ಇನ್ನು ಮುಂಬರೋದ್ರಿಂದೊಳಗೆ ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಇಂಪ್ಲಿಮೆಂಟ್ಸ್ ಅದಾವ ಅಂತಂದ್ರೆ ಅವೆಲ್ಲ ಒಂದೇ ಛತ್ತಿನ ಬುಡಕ್ಕೆ ಬರ್ಬೇಕು. ಈಗ ನಾವು ಸಪೋಸ್ ಆಗ ಇವನ ಮಾಲ್ ನೋಡ್ತೀವಿ, ಕಮರ್ಷಿಯಲ್ ಮಾಲ್ ನೋಡ್ತೀವಿ, ಬೇರೆ ಕಡೆ ಸಿಟಿ ಒಳಗೆಲ್ಲ ನೋಡ್ತೀವಿ. ಅಂಥದ್ದು ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾಲ್ ಯಾಕೆ ನಿರ್ಮಾಣ ಮಾಡಬಾರ್ದು ಅಂತ ಯೋಚನೆ ಮಾಡಿದೀವಿ. ಆ ದಿಶೆ ಒಳಗೆ ಒಂದು 8-9 ಎಕರೆದ್ದು ಒಂದು ಲ್ಯಾಂಡ್ ಅನ್ನ ಎಲ್ಲ ಈಗ ಪ್ರಿಪೇರ್ ಮಾಡ್ಕೊಂಡಿದೀವಿ. ಇದು ಸಬ್ಸಿಡಿ ಪಡ್ಕೊಳ್ಳಿಕ್ಕೆ ಏನಿದೆ ಅಂದ್ರೆ ಸರ್, ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೇಕು ಫಸ್ಟ್, ಅವ್ರದ್ದು ಟ್ರ್ಯಾಕ್ಟರ್, ಓನ್ ಟ್ರ್ಯಾಕ್ಟರ್ ಇರಬೇಕು.
ಹಾಂ ಹ್ಞೂ
ಅದನ್ನೆಲ್ಲ ನಾವು ರೈತ ಸಂಪರ್ಕ ಕೇಂದ್ರಕ್ಕೆ ಸಬ್ಮಿಟ್ ಮಾಡಿ ಅಲ್ಲಿ ಒಂದು ಪ್ರೊಸೀಜರ್ ಇದೆ, ಆನ್ಲೈನ್ ಪ್ರೊಸೀಜರ್ ಇದೆ.
ಹ್ಞೂ
ಅದರಲ್ಲಿ ನಾವು ಹಾಕಿದಾಗ ಅವರು ಹೆಂಗ ನಿಮ್ಮ ಕ್ಯೂ ಬರುತ್ತೆ ಆ ರೀತಿ ನಿಮ್ಗೆ ಕಾಲ್ ಫಾರ್ ಮಾಡ್ತಾರ. ಆ ರೀತಿ ನೀವು ಅಲ್ಲಿ ಹೋಗಿ ಅಲ್ಲಿಂದ ಒಂದು ವರ್ಕ್ ಆರ್ಡರ್ ನಮ್ಗೆ ಕಳಿಸ್ತಾರೆ, ಇವ್ರು ಈ ಫಾರ್ಮರ್ಗೆ ಇಂಥ ರಿಕ್ವೈರ್ಮೆಂಟ್ ಇದೆ ಅಂತೇಳಿ. ನಾವು ಆ ರೈತರಿಗೆ ಇಲ್ಲಿಂದನೇ ನಾವು ರೈತರಿಗೆ ಅದನ್ನ ಕಳಿಸ್ತೀವಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಯಲ್ಲಪ್ಪ ತೋಟಕ್ಕ ಅಂತ ಸರ್.
ಎಲ್ಲಿ, ಯಾವ ಊರಿಂದ ಬರ್ತಾ ಇದ್ದೀರಿ?
ಇದೇ ಊರು ಸರ್, ಅಣ್ಣಿಗೇರಿ.
ಅಣ್ಣಿಗೇರಿನೇ.
ಹೌದು ಸರ್.
ಏನು ಮಿಷಿನ್ ತೊಗೊಳಕ್ ಬಂದಿದ್ರಾ?
ಸರ್, ಇದಕ್ಕಿಂತ ಮೊದಲ 10 ವರ್ಷದಿಂದ ಮಿಷನ್ ನಾವು ಇಲ್ಲಿಂದ ಯೂಸ್ ಮಾಡೇವಿ ಸರ್.
ಹಾಂ
ಭಾಳ ಒಳ್ಳೆ ಇದೆ ಸರ್. ಈಗ ಈ ವರ್ಷ ಅಂಕರು ಭಾಳ ಇದ್ರೊಳಗೆ ಬದಲಾವಣೆ ಆಗಿದೆ ಸರ್.
ಹ್ಞೂ
ರೈತರಿಗೆ ಒಳ್ಳೆಯ ರೀತಿ ಒಂದು ಬದಲಾವಣೆ ಸರ್. ಮತ್ತು ಒಳ್ಳೆ ಆಯಾ ಗಾಡಿಗೆ HP ತಕ್ಕಂಗ ಸಿಸ್ಟಮ್ ಐತೆ ಸರ್. ಮತ್ತು ಒಳ್ಳೆ ಇದು ಮೊದ್ಲಕ್ಕೆಲ್ಲ ಚೈನ್ ಸಿಸ್ಟಮ್ ಐತೆ ಸರ್.
ಹ್ಞೂ
ಈಗ ರೋಟಾವೇಟರ್ ಸಿಸ್ಟಮ್, ಗೇರ್ ಸಿಸ್ಟಮ್ ಐತೆ ಸರ್. ಭಾಳ ಒಳ್ಳೇದು ಸರ್. ಮತ್ತು ಒಳ್ಳೆ ಇವು ತಾಳಗಿಳು ಬೆಂಡ್ ಹಾಕಿದ್ವು ಸರ್. ಈಗ ಅವನ್ನ ನಟ್ ಸಿಸ್ಟಮ್ ಮಾಡಿ ಅದೊಂದು ಒಳ್ಳೆಯ ವಿಧಾನ ಸರ್.
ಹ್ಞೂ
ಹಿಂದೆ ಬೆಸಲ್ ಮೇಲೆ ನಿಂತ್ರ ಒಮ್ಮೆ ಕಾಲ ಕೂರಿಗಳು ಸಿಗ್ತೈತಿ ಸರ್, ಕಾಲು ಜರ್ದ ಶಿಲ್ಪ ಆಗಿ ಅಲ್ಲಿ ಹಿಂದ.
ಹ್ಞೂ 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 ಹ್ಞೂ
ಈಗ ಏನೈತಿ ಅದು ಅಲ್ಲೇ ಹಿಂದೆ ಕುಂತ್ಕೊಂಡು ಅಲ್ಲಿ ಮ್ಯಾಲ ನೋಡ್ಬೋದು. ಹಂಗೇನಾದ್ರ ಅಲ್ಲಿ ಮತ್ತೆ ಚೌಕ್ ಬಾಕ್ಸ್ನೊಳಗೆ ಅದು 90 ಡಿಗ್ರಿ ಸರ್ ಅಂತ ಹೇಳಿದ್ರಲ್ರಿ, ಆ ಸಿಸ್ಟಮ್ನ್ಯಾಗ ಭಾಳ ಒಳ್ಳೆಯ ರೀತಿಯಾಗಿ ಆಯ್ತು ಸರ್.
ಹಾಂ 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 ಐತೆ. ಈಗ ಇದನ್ನ ತೊಗೊಳ್ತೀರಿ ನೀವು?
ಹಾಂ, ತೋರ್ಸಿ ಸರ್.
ತೊಗೋಬೇಕಂತ ಪ್ಲ್ಯಾನ್ ಮಾಡಿದಿರಿ.
ಹೌದು ಸರ್.
ಎಷ್ಟು ಎಕರೆ ಐತಿ ನಿಮ್ಮದು?
ನಮ್ದು 20 ಎಕರೆ ಐತೆ ಸರ್.
20 ಎಕರೆ ಇದೆ.
20 ಎಕರೆ.
ಓಕೆ ಓಕೆ. ಅವಾಗಿಂದ ನೀವು ಆ ಕೂರ್ಗಿ?
ಹ್ಞೂ, ಹೌದು ಸರ್, ಐತೆ ಸರ್ ಮನೆ.
ಹೌದಾ?
ಐತೆ ಸರ್.
ಟ್ಯಾಕ್ಟ್ರಿ ಯಾವ್ದೈತಿ ನಿಮ್ದು?
ನಮ್ಮ 40 HP ಇದೆ ಸರ್.
ಹಾಂ, ಹಂಗಾರೆ ಇದು ನಡೆಯುತ್ತೆ ನಿಮಗೆ?
ನಡೀತಿ ಸರ್. ಮತ್ತೆ ಇದ್ರಾಗ ಮತ್ತೆ ಭಾಳ ಬದಲಾವಣೆ ಐತೆ ಸರ್.
ಹಾಂ,
ಈಗ ನಾವು 35 HP, 40 HP ಮಟನ ತೊಗೋಬೋದು. ಮತ್ತೆ ಮ್ಯಾಗ ಮತ್ತೆ ಅದಕ್ಕಿಂತ HP ಒಳಗೂ ಯೂಸ್ ಮಾಡ್ಬೋದು ಸರ್. ದೊಡ್ಡ ಗಾಡಿ ಇದ್ರೆ ಯೂಸ್ ಮಾಡ್ಬೋದು, ಮೀಡಿಯಂ ಗಾಡಿ ಇದ್ರೆ ಯೂಸ್ ಮಾಡ್ಬೋದು ಸರ್.
ಮಾಡ್ಬೋದು. ಹಾಂ, ಹಂಗಾಗಿ ಇದು ಅನುಕೂಲ ಇದೆ ಅಂತೀರಿ ಹಂಗಾರೆ.
ಹ್ಞೂ ಸರ್, ಭಾಳ ಅನುಕೂಲ ಐತೆ ಸರ್.
ಎಲ್ಲ ರೈತರು ತೊಗೊಳಕ್ಕೆ ಅಡ್ಡಿ ಇಲ್ಲ.
ಭಾಳ ಅನುಕೂಲ ಐತೆ ಸರ್. ದೇಶದ 30 ಜಿಲ್ಲೆಗಳ 31 ಜಿಲ್ಲೆಗಳಲ್ಲಿ ಇದು ಪ್ರಾಡಕ್ಟ್ ಐತೆ ಸರ್.
ಹಾಂ
ಭಾಳ ಒಳ್ಳೆಯದು. ಇನ್ನು ನಮ್ಮ ದೇಶದೊಳಗ ನಡಕಟ್ಟಿನವ್ರು ಸರ್ ಕೂರ್ಗಿ ಬೆಳವಣಿಗೆ ಭಾಳ ಐತ್ರಿ.
ಹ್ಞೂ ಹಾಂ ಹ್ಞೂ
ನೆಕ್ಸ್ಟ್ ಭಾರತ ಇಸ್ರೇಲ್ ಮಾದರಿ ಬಿಟ್ಟು ಇನ್ನು ಭಾರತದ ಮಾದರಿಯನ್ನ ಯೂಸ್ ಮಾಡುವಂತ ಪರಿಸ್ಥಿತಿ ಐತೆ ಸರ್.
ಏಯ್ ಅದ್ಭುತ. ಹಾಂ, ಓಕೆ ಓಕೆ. ಸಮೂಹ ನೋಡ್ತಾ ಇದ್ದೀವಿ, ಸ್ಟಾಕು ಇದೇನು ಸರ್? ಬೇರೆ ಪ್ರಪಂಚನೇ.
ಇದೇ ಈಗ ನಮ್ದೊಂದು ಯೂನಿಟ್ ಸರ್ ಇದು. ಇದರಲ್ಲಿ ಎಲ್ಲ ಮಷಿನ್ ನಾವು ಬ್ರ್ಯಾಂಡಿಂಗು ಪ್ಲಸ್ ಪೇಂಟು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪ್ಯಾಕಿಂಗ್ ಮಾಡಿ ಇದನ್ನ ರೆಡಿ ಮಾಡಿ ಇಟ್ಕೊಳ್ಳುವಂಥ ಒಂದು ಜಾಗ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನೆ ಎಲ್ಲ ನಮ್ಮ ಬಿತ್ತನೆ ಮಷಿನ್ಗಳ ಒಂದು ಜೋಡಣೆ ಆಗುತ್ತೆ. ಜೊತೆಗೆ ಇದು ಒಂದು ನಾವು ನೇಗಿಲನ್ನ, ಹೊಸ ನೇಗಿಲನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಸರ್. ಈಗ ರೆಗ್ಯುಲರ್ ಆಗಿ ಮಾರ್ಕೆಟ್ ನಲ್ಲಿ ನಾವು ಕೊಡ್ತಾ ಇದೀವಿ. ಈಗ ಮೊನ್ನೆ ಮೊನ್ನೆ ಈಗ ಒಂದು 8-10 ದಿವಸ ಆಯ್ತು ನಾವು ಇದನ್ನ ಒಂದು ಸುಧಾರಣೆ ಮಾಡಿ. ಇದ್ರೊಳಗೆ ಸ್ವಲ್ಪ ಒಂದು ಸಮಸ್ಯೆಗಳಿದ್ವು, ಆ ಸಮಸ್ಯೆಗಳನ್ನ ಬಗೆಹರಿಸಿ ನಾವು ಇದ್ರೊಳಗೆ ಏನ್ ಮಾಡಿದ್ವಿ, ಹೊಸ ಒಂದು ಆಕಾರದಲ್ಲಿ ಒಂದು ಹೊಸ ಒಂದು ಕ್ವಾಲಿಟಿಯಲ್ಲಿ ಗಟ್ಟಿತನದಲ್ಲಿ ನಾವು ಇದನ್ನ ರೆಡಿ ಮಾಡಿದ್ವಿ ಸರ್. ಇದನ್ನ. ಮೊದಲೆಲ್ಲ ಇದು ಸ್ವಲ್ಪ ಬೇರಿಂಗ್ ಇದ್ದು ಇವೆಲ್ಲ ಸಣ್ಣ ಬೇರಿಂಗ್ ಬರ್ತಿತ್ತು, ಪೈಪ್ ಎಲ್ಲ ಸಣ್ಣ ಬರ್ತಿತ್ತು. ಅಂದ್ರೆ ಬೇರಿಂಗ್ ಎಲ್ಲ ಹೋಗುವಂತದ್ದು ಒಂದು ಎಕ್ಸೆಲ್ ಸಣ್ಣದಿರೋದ್ರಿಂದ ಎಕ್ಸೆಲ್ ಮುರಿದು ಬೆಂಡ್ ಆಗೋದು ಇದಂತ ಸಮಸ್ಯೆ ಇತ್ತು. ಅದನ್ನೆಲ್ಲ ಅವಾಯ್ಡ್ ಮಾಡಿದ್ವಿ. ಮತ್ತೆ ಸಾಕಷ್ಟು ಲೇಸರ್ ವರ್ಕ್ ಅನ್ನ, ಅಂದ್ರೆ ಈಗ ಒಂದು ಹೊಸ ಟೆಕ್ನಾಲಜಿಗಳ ಒಂದು ಏನೊಂದು ನಡೆದ ಈಗ ಟ್ರೆಂಡ್ ನಡೆದ ಲೇಸರ್ದು, ಅದನ್ನ ಅಳವಡಿಸ್ಕೊಂಡು ಲೇಸರ್ದು ಒಂದು ಕೆಲಸ ಮಾಡ್ತಾ ಇದೀವಿ. ಜೊತೆಗೆ ಇವೆಲ್ಲ ಒಂದು ಹೊಸ ಡಿಸೈನ್ ಅಲ್ಲಿ ಮಾಡ್ತಾ ಇದೀವಿ ಸರ್. ಈಗೆಲ್ಲ ಮೊದಲೆಲ್ಲ ಇದೇನ್ ಮಾಡ್ತೀವಿ, ಸಪ್ರೇಟ್ ಪೀಸ್ ಹಚ್ಚೋದು ಎಲ್ಲ ಮಾಡ್ತಿದ್ವಿ. ಈಗ ಇದನ್ನೆಲ್ಲ ಬೇಡ ಅಂತ ಹೇಳಿ ಅಖಂಡ ಒಂದೇ ಇದರಲ್ಲಿ ಮಾಡ್ತಾ ಇದೀವಿ. ಮತ್ತೆ ಎಕ್ಸ್ಟ್ರಾ ಸಪೋರ್ಟ್ ಗಳನ್ನ ನಿರ್ಮಾಣ ಮಾಡಿದೀವಿ ಸರ್. ಇಲ್ಲೆಲ್ಲ ಇವೆಲ್ಲ ಮೊದಲು ಇಲ್ಲೆಲ್ಲ ಬೆಂಡ್ ಆಗೋದು, ಸ್ವಲ್ಪ ಮುರಿಯುವಂತದ್ದು, ಅಂದ್ರೆ ಎಕ್ಸ್ಟ್ರಾ ಲೋಡ್ ಕೊಟ್ಟಾಗ ಮುರಿಯುವಂತ ಕೆಲಸ ಆಗ್ತಿತ್ತು. ಅದೆಲ್ಲ ಆಗ್ಬಾರ್ದು ಅಂತ ಹೇಳಿ full CO2 welding, arc welding ಅದೆಲ್ಲ ನಾವು ಮಾಡಲ್ಲ ಸರ್. ನಾವು ಏನೇ ಇದ್ರು CO2 welding ಮಾಡ್ತೀವಿ. ಮತ್ತೆ ಎಕ್ಸ್ಟ್ರಾ ಸಪೋರ್ಟ್ ಮತ್ತೆ ಬೋಲ್ಟಿಂಗ್ ಎಲ್ಲ ಮೊದಲೆಲ್ಲ 4 ಬೋಲ್ಟ್ ಕೊಡ್ತಿದ್ವಿ, ಈಗ ಮತ್ತೆ ಒಂದು ಎಕ್ಸ್ಟ್ರಾ ಬೋಲ್ಟ್ ಕೊಡ್ತಾ ಇದೀವಿ, 5 ಬೋಲ್ಟು ಪ್ಲಸ್ 16 mm ಬೋಲ್ಟ್ ಹಾಕ್ತಿದ್ವಿ. ಈಗ 20 mm ಬೋಲ್ಟ್ ಅನ್ನ ನಾವು ಇಲ್ಲಿ ಅಳವಡಿಸ್ಕೊಂಡಿದೀವಿ. ಇದನ್ನು ಮತ್ತೆ ಬಾಕ್ಸ್ ರೀತಿಯಲ್ಲಿ ನಿರ್ಮಾಣ ಮಾಡಿ ಇಲ್ಲಿ ಫುಲ್ ಸ್ಟ್ರೆಂತ್ ಅನ್ನ ಇದನ್ನ ಮಾಡಿದ್ವಿ ಸರ್. ಇದು ಒಂದು ವಿಶೇಷವಾದಂತ ಒಂದು ಇಕ್ವಿಪ್ಮೆಂಟೇ ನಮ್ಮ ಫಾರ್ಮರ್ ಇದ್ರೊಳಗ, ರೈತ ಸಮುದಾಯದೊಳಗ. ಅಂದ್ರೆ ಇದನ್ನ ಆಳವಾಗಿ ಉಳುಮೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ಸರ್. ನೇಗಿಲ್ ಅಂತ ಹೇಳಿ ಹೇಳ್ತಾರ ರೂಢಿಯೊಳಗ. ಇದು ಆಳವಾಗಿ ಅಂದ್ರೆ ಸರಿ ಸುಮಾರು ಒಂದು 18 ಇಂಚು 20 ಇಂಚು ಮಣ್ಣನ್ನ ಹೊಳಿಸಿ ಹಾಕುವಂತ ಒಂದು ಉಪಕರಣ ಸರ್ ಇದು.
ಈಗ ಇದಕ್ಕೆ ಭೂ ಪ್ರದೇಶ ಅಂದ್ರೆ ಈಗ ಎರೆ ಮಣ್ಣು ಅಂತಿರುತ್ತೆ, ಮಸಾರಿ ಅಂತಾರೆ, ಅಥವಾ ಹೀಗೆ ಆಯಾ ಪ್ರದೇಶಕ್ಕೆ ಹೊಂದಾಣಿಕೆ ಆಗುವಂತ.
ಮಸಾರಿ ಜಮೀನು ಖಂಡಿತ ಖಂಡಿತ ಸರ್. ಈ ಎಲ್ಲ ಉಪಕರಣಗಳು ನಮ್ದು ಎಲ್ಲಾ ಜಮೀನಿಗೂ ಒಗ್ಗುವಂಗ ಒಂದು ನಾವು ಇದನ್ನ ಡೆವಲಪ್ಮೆಂಟ್ ಅನ್ನು ಮಾಡಿದೀವಿ. ನೀವು ಕಠಿಣವಾದ ನೆಲಕ್ಕೆ ಅಂದ್ರೆ ನಾವು ಮಸಾರಿ ಜಮೀನ್ ಅಂತ ಹೇಳ್ತೀವಿ, ಆ ಜಮೀನೊಳಗೆ ಹಾಕಿದಾಗೂ ಸಹಿತ ಅದಕ್ಕೆ ವಿಶೇಷವಾದಂತ ಸ್ಟ್ರೆಂತ್ ಕೊಟ್ಟಿರ್ತೀವಿ. ಅದು ಅಲ್ಲೂ ಕೆಲಸ ಮಾಡ್ದ ಇಲ್ಲ ನಾವು ನಾರ್ಮಲ್ ಈಗ ನಮ್ಮಲ್ಲೇ ಎರಿ ಜಮೀನ್ ಅಂತ ಹೇಳ್ತೀವಿ. ಎರಿ ಅಂದ್ರ ದೊರಿ, ಎರಿ ಜಮೀನ್ ಅಂದ್ರೆ ಒಂಥರ ದೊರೆ, ರಾಜ ಇದ್ದಂಗ ಅವ. ಅದಕ್ಕೆ ಎರಿ ಒಳಗೆ ಜಾಸ್ತಿ ಇದು ಇರಲ್ಲ, ಹರೆ ಮುರ ಆಗುವಂತ ಇರಂಗಿಲ್ಲ. ಅಲ್ಲೂ ಸಹಿತ ಇದು ಖಂಡಿತವಾಗಿ ಒಳ್ಳೆ ರೀತಿಯೊಳಗೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತದೆ ಸರ್.
ಓಕೆ, ಅದನ್ನು ಗಮನದಲ್ಲಿ ಇಟ್ಕೊಂಡು
ಎಲ್ಲವನ್ನ ಸ್ಟಡಿ ಮಾಡೇನೆ ಮಾಡೋದು ಸರ್. ನಾವ್ ಏನ್ ಮಾಡಿದ್ರು ಅದನ್ನ ಏನಂತಲ್ಲ, ಡೀಪ್ ಸ್ಟಡಿ ಹಂಗೆ ಅದು ಏನು ಮೇಲ್ಮೇಲೆ ಅಂತ ಯಾವ್ದು ಇಲ್ಲ, ಎಲ್ಲ ಡೀಪ್ ಸ್ಟಡಿ ಮಾಡಿ 6-8 ತಿಂಗಳ ನಾವು ಸ್ಟಡಿ ಮಾಡಿಬಿಟ್ಟು ಮಾತ್ರ ಅದನ್ನ ಮಾರ್ಕೆಟ್ಗೆ ರಿಲೀಸ್ ಮಾಡ್ತೀವಿ.
ಓಕೆ, ಅದ್ಭುತ. ಇದು ಎಷ್ಟು ಆಗುತ್ತೆ ಸರ್?
ಇದು ಬಂದು 85,000 ಬೀಳ್ತದೆ ಸರ್. ಅಂದ್ರೆ HP wise ಇದಾವೆ. ಇದ್ರೊಳಗೆ 35 HP, 45 HP, 55 HP ಅಂತ 3 ಸೆಗ್ಮೆಂಟ್ ನಲ್ಲಿ ಕೊಡ್ತೀವಿ. 75,000, 85,000, 95,000 ಹಿಂಗೆಲ್ಲ ಒಂದು ದರದಲ್ಲಿದೆ. ಮತ್ತೆ ಅದೇ ರೀತಿ ಸಬ್ಸಿಡಿ ಯೋಜನೆಯಲ್ಲೂ ಇದು ಇದು ಇದೆ ಸರ್, ಸಬ್ಸಿಡಿ ಯೋಜನೆ.
ಇದು ಸಬ್ಸಿಡಿ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಸಲಕರಣೆಗಳಿಗೂ
ಖಂಡಿತ ಸರ್, ಖಂಡಿತ ಎಲ್ಲಾ ಉಪಕರಣಗಳಿಗೂ ನಾವು ಸರ್ಕಾರಿ ಒಂದು ಸರ್ಕಾರದ ವತಿಯಿಂದ ಒಂದು ಸಬ್ಸಿಡಿ ಕೊಡಿಸುವಂತ ಯೋಜನೆ.
ಇದು ಎಷ್ಟು ಪರ್ಸೆಂಟೇಜ್ ಸಬ್ಸಿಡಿ ಇದೆ ಸರ್?
ಇದು 50% ಅಂತ ಹೇಳ್ತೀವಿ ಸರ್ ನಾವು.
50%.
L1 ರೇಟ್ಗೆ 50% ನಾವು ಸಬ್ಸಿಡಿಯನ್ನ.
ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರ?
ಎರಡು ಸರ್ಕಾರದ್ದು ಇದೆ ಸರ್. ಕೇಂದ್ರ ಸರ್ಕಾರದ್ದು ಸಮ್ ಪರ್ಸೆಂಟ್ ಇದೆ, ಮತ್ತೆ ರಾಜ್ಯ ಸರ್ಕಾರದ್ದು ಸಮ್ ಪರ್ಸೆಂಟ್, ಎರಡು ಸೇರ್ಬಿಟ್ಟು 50% ಅನ್ನ ಸರ್ಕಾರ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ.
ಹಾ, ಏನು ಹೊಂದಿರ್ಬೇಕು ಸರ್ ಲೋನ್ ತಗೋಬೇಕಂದ್ರೆ ನಾನು ರೈತ ಇವತ್ತು?
ಇದು ಸಬ್ಸಿಡಿ ಪಡ್ಕೊಳ್ಳಿಕ್ಕೆ ಏನಿದೆ ಅಂದ್ರೆ ಸರ್, ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೇಕು ಫಸ್ಟ್, ಅವ್ರದ್ದು ಟ್ರ್ಯಾಕ್ಟರ್, ಓನ್ ಟ್ರ್ಯಾಕ್ಟರ್ ಇರಬೇಕು.
ಹಾ. ಹ್ಮ್
ಅದನ್ನೆಲ್ಲ ನಾವು ರೈತ ಸಂಪರ್ಕ ಕೇಂದ್ರಕ್ಕೆ ಸಬ್ಮಿಟ್ ಮಾಡಿ ಅಲ್ಲಿ ಒಂದು ಪ್ರೊಸೀಜರ್ ಇದೆ, ಆನ್ಲೈನ್ ಪ್ರೊಸೀಜರ್ ಇದೆ.
ಹ್ಮ್
ಅದರಲ್ಲಿ ನಾವು ಹಾಕಿದಾಗ ಅವರು ಹೆಂಗ ನಿಮ್ಮ ಕ್ಯೂ ಬರುತ್ತೆ ಆ ರೀತಿ ನಿಮ್ಗೆ ಕಾಲ್ ಫಾರ್ ಮಾಡ್ತಾರ. ಆ ರೀತಿ ನೀವು ಅಲ್ಲಿ ಹೋಗಿ ಅಲ್ಲಿಂದ ಒಂದು ವರ್ಕ್ ಆರ್ಡರ್ ನಮ್ಗೆ ಕಳಿಸ್ತಾರೆ, ಇವ್ರು ಈ ಫಾರ್ಮರ್ಗೆ ಇಂಥ ರಿಕ್ವೈರ್ಮೆಂಟ್ ಇದೆ ಅಂತೇಳಿ. ನಾವು ಆ ರೈತರಿಗೆ ಇಲ್ಲಿಂದನೇ ನಾವು ರೈತರಿಗೆ ಅದನ್ನ ಕಳಿಸ್ತೀವಿ ಸಬ್ಸಿಡಿ ಯೋಜನೆಯಲ್ಲಿ.
ಕಳಿಸ್ತೀರಿ. ಹೆಚ್ಚು ಕಡಿಮೆ ನಿಮ್ಮಲ್ಲಿ ತಗೊಂಡಿರೋರ್ಗೆಲ್ಲ ಸಬ್ಸಿಡಿ ಬಂದಿದೆ ಅಂತ ಅನ್ಕೋಬೇಕು.
ಖಂಡಿತ ಸರ್ಕಾರದ ಕಡೆ ಸ್ವಲ್ಪ ಏನಿದೆ ಅಂತಂದ್ರೆ ಮೊದಲೆಲ್ಲ 12 ತಿಂಗಳು ಸಬ್ಸಿಡಿ ಇರ್ತಿತ್ತು, ಈಗೆಲ್ಲ 2-3 ತಿಂಗಳಿಗೆ ಬಂದು ನಿಂತಿದೆ.
ಹ್ಮ್
ಅದು ಸರ್ಕಾರದೊಳಗೂ ಸ್ವಲ್ಪ ಇದೆ ಸಮಸ್ಯೆಗಳು ಇದಾವ.
ಹ್ಮ್
ಸಾಕಷ್ಟು ನಾವು ಅಳ್ಕೋತೀವಿ, ಗ್ರಾಂಟೆಡ್ ಕೊರತೆ ಇದೆ ಅಂತ ನಾವು ಅನ್ಕೊಳ್ತೀವಿ.
ಹ್ಮ್ ಹ್ಮ್
ಮತ್ತೆ ಸರ್ಕಾರ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಕೊಡ ಮಾಡ್ಬೇಕು, ಹಂಚ್ಬೇಕು.
ಹ್ಮ್
ಈಗ 2-3 ತಿಂಗಳಿಗೆ ಬಂದು ನಿಂತಿದೆ ಅಂತ ಹೇಳಿ ಅದೊಂದು ಸ್ವಲ್ಪ ನೋವಿನ ಸಂಗತಿ ಅಂತ ಹೇಳ್ಬೋದು ನಾವು. ಇದನ್ನೆಲ್ಲ ಸ್ವಲ್ಪ ಸರ್ಕಾರಕ್ಕೆ ರೈತ ಸಮುದಾಯ ಮತ್ತೆ ನಾವು ಒಂದು ಎಲ್ಲಾ ವ್ಯವಸ್ಥೆ ಕೂಡ್ಕೊಂಡ್ರೆ ಸರ್ಕಾರಕ್ಕೆ ಮನವರಿಕೆ ಮಾಡಿದ್ರೆ ಇನ್ನೂ 12 ತಿಂಗಳು ನಾವು ಸಬ್ಸಿಡಿ ಒಳಗೆ ಯೋಜನೆ ಒಳಗೆ ರೈತಗೆ ಕೊಟ್ರೆ ರೈತನ ಭಾಳ ಹಸನಾಗ್ತದ ಅಂತ ನಾ ಒಂದು ಅನ್ಕೋತೀವಿ ಸರ್.
ಹ್ಮ್. ಏ ಹೌದು, ನಿಜ.
ಇದು ನಾವು ಬಿತ್ತನೆ ಮಷೀನ್ಗೆ ಹಾಲರ್ ಅಂತ ಹೇಳ್ತೀವಿ ಸರ್. ಇದು ಈ ಹಾಲರ್ನೊಳಗೆ ಏನಿದೆ ಅಂತಂದ್ರೆ ಇದು ಸೂರ್ಯಕಾಂತಿ ಇದೆ.
ಹ್ಮ್
ಇದು ನೀವು ನೋಡ್ಬೋದು, ಅಡ್ಡಡ್ಡಾಗಿ ನಾವು ಹೋಲನ್ನ ಕೊರೆದಿದ್ದೀವಿ ಇದನ್ನ ಸೂರ್ಯಕಾಂತಿ.
ಹ್ಮ್ ಹ್ಮ್
ಅದೇ ರೀತಿ ಇದು ಕಡ್ಲಿ ಅಂತ ಹೇಳ್ತೀವಿ, ಕಡ್ಲಿಗೆ ಹಾಕ್ಲಿಕ್ಕೆ ಯೂಸ್ ಮಾಡ್ತೀವಿ. ಕಡ್ಲಿ ಒಳಗನ 2-3 ವಿಧಗಳಿದಾವೆ. ಒಂದು ಜವಾರಿ ಕಡ್ಲಿ ಇದೆ, ಒಂದು ಭೀಮಾ ಕಡ್ಲಿ ಅಂತ ಬರುತ್ತೆ, ಮತ್ತೊಂದು ಕಾಬೂಲ್.
ಹ್ಮ್
ಅಂದ್ರೆ ಇವೆಲ್ಲ ಬೇರೆ ಬೇರೆ ಸೈಜ್ ನಲ್ಲಿ ಇವು ಇದಾವ, ಏನು ಕಡ್ಲಿ ಸೈಜ್ ಇದಾವೆ.
ಹ್ಮ್ ಹ್ಮ್. ಸೈಜ್ ಇದೆ.
ಅದಕ್ಕೆ ಆ ಸೈಜ್ ತಕ್ಕಂಗೆ ನಾವು ಇದನ್ನ ಹೋಲ್ಗಳನ್ನು ಕೊಡ್ತೀವಿ. ಕಡ್ಲಿ ಒಳಗನ 3-4 ವೆರೈಟಿ ಬರುತ್ತೆ.
ಹ್ಮ್ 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 ಹ್ಮ್.
ಅದೇ ರೀತಿ ಇದು ಕುಸುಬಿ, ಸೋಯಾಬಿ ಕುಸುಬಿಗೆ ಬರುತ್ತೆ ಸರ್. ಇದು ಕುಸುಬಿ, ಇದು ಗೋವಿಂಜಾಳ ದೊಡ್ಡ ಕಾಳು, ಇದು ಗೋವಿಂಜಾಳ ಸಣ್ಣ ಕಾಳು. ಈ ರೀತಿ ಒಂದು ಸರ್ವಸಾಧಾರಣ ನನ್ನ ಅಂದಾಜು ಒಂದು 120 ವೆರೈಟಿ ನಮ್ಮಲ್ಲಿ ಹಾಲರ್ಸ್ ಇದಾವೆ ಸರ್.
ಓಕೆ. ಹಾಂ.
ಅದು ಯಾವ ಫಾರ್ಮರ್ಗೆ ಅವ್ರಿಗೆ ಯಾವಾಗ ಏನ್ ಅವಶ್ಯಕತೆ ಆಗತ್ತೆ ಅದನ್ನ ನಾವು ಕೊಡುವಂತ ಒಂದು ವ್ಯವಸ್ಥೆ, ದೊಡ್ಡ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ ಸರ್. ನೀವು ಇಲ್ಲಿ ಒಳಗಡೆ ನೋಡ್ಬೋದು, ಸಾಕಷ್ಟು ಸ್ಟಾಕ್ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್.
ಕಡಿಮೆ ಅಂದ್ರೆ ಒಂದು 2ರಿಂದ 3 ಲಕ್ಷ ಹಾಲರ್ ಸ್ಟಾಕ್ ಇರುತ್ತೆ ಎನಿ ಟೈಮ್ ನಮ್ದು.
ಹಾಂ ಹಾಂ.
ಅಂದ್ರೆ ಯಾವುದೇ ರೀತಿ ಶಾರ್ಟೇಜ್ ಆಗದೆ ಇರುವಂಗೆ ಮಾಡೋದನ್ನು ಇದೊಂದು ಸಾಧನೆನೇ ಸರ್ ಇದು.
ಹೌದು ಹೌದು ಹೌದು. ಹ್ಮ್. ಅಂದ್ರೆ ತಗೊಂಡಾಗ ಇದು ಒಂದೇ ಕೊಡ್ತೀರಾ ಅವ್ರಿಗೆ?
ಇದ್ರ ಜೊತೆ ನಾವು 4 ಬಿತ್ತನೆ ಬಿತ್ತಲಿಕ್ಕೆ ನಾವು ಕೊಡ್ತೀವಿ ಸರ್.
ನಾ ಕೊಡ್ತೀರಿ.
4 ತರದ ಬಿತ್ತನೆ. ಈಗ ಫಾರ್ಮರ್ ನಮ್ ಧಾರವಾಡ ಡಿಸ್ಟ್ರಿಕ್ಟ್ ಇದಾರೆ ಅಂದ್ರೆ ಗೋಧಿ, ಜೋಳ, ಕಡ್ಲಿ, ಇವೆಲ್ಲ ಹತ್ತಿ, ಇಂಥ ಒಂದು 4 ಇದನ್ನ ನಾವು ಕೊಡ್ತೀವಿ ಸರ್ ಅವ್ರಿಗೆ. ಮತ್ತೆ ಬೇರೆ ಡಿಸ್ಟ್ರಿಕ್ಟ್ ಒಳಗೆ ಹೋದಾಗ ಅವ್ರು ಏನ್ ಮಾಡ್ತಾರೆ, ಮೆಕ್ಕೆಜೋಳ ಮತ್ತೆ ಇನ್ನ ಇತರೆ ಬೇರೆ ಬೇರೆ ಇರ್ತಲ್ಲ, ಅವ್ರಿಗೆ ಅಲ್ಲೇ 4 ಕೊಡ್ತೀವಿ. ಅಂದ್ರೆ ಒಂದು ಮಷಿನ್ ಜೊತೆ ನಾವು 4 ಬಿತ್ತನೆ ಹಾಲರ್ಗಳನ್ನ ಕೊಡ್ತೀವಿ ಸರ್.
ಆಯಾ ಅವ್ರಿಗೆ ಏನೇನು ಬೇಕು
ಆಯಾ ಭಾಗಕ್ಕೆ ಏನ್ ಒಂದು ಅವಶ್ಯಕತೆ ಇದೆ ಅದ್ರ ಪ್ರಕಾರ ನಾವು ಕೊಟ್ಕೊಂತ ಹೋಗ್ತೀವಿ ಸರ್. ಬಿತ್ತನೆ ಯಾವ ರೀತಿ ಮಾಡ್ತದ ಅಂತ ಹೇಳಿ ನಾನು ಈಗ ಆಲ್ರೆಡಿ ನಿಮ್ಗೆ ಬಿತ್ತನೆ ಕೂರ್ಗೆಯನ್ನು ತೋರಿಸಿದೀನಿ. ಈಗ ಇದರಲ್ಲಿ ನಾವು ಏನೊಂದು ಮಷೀನ್ ಅನ್ನ ಫಿಟ್ ಮಾಡಿ, ಅಂದ್ರೆ ಇನ್ಹೌಸ್ ಒಳಗಡೆ ಮನೆ ಒಳಗಡೆನೆ ತೋರಿಸುವಂತ ಒಂದು, ಅಂದ್ರೆ ಕಂಪನಿ ಒಳಗಡೆ ನಾವು ತೋರಿಸ್ತಾ ಇದೀವಿ ಸರ್ ಈಗ ಇದನ್ನ.
ಹಾಂ.
ಇದು ಫೀಲ್ಡ್ ನಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇದು ಡ್ರೈವ್, ಇದೆಲ್ಲ ಮೆಕ್ಯಾನಿಸಮ್ ಹೊಳಸ್ಲಿಕ್ಕೆ ಗೇರ್ ಇದು ಏನಂತ ಹೇಳ್ತೀವಿ ನಾವು, ಮೇನ್ ವೀಲ್ ಇದೆ ಸರ್. ಇದು ನೆಲಕ್ಕೆ ಕನೆಕ್ಟ್ ಆಗಿಬಿಟ್ಟು ಇದು ರೊಟೇಟ್ ಆಗ್ತಾ ಇರುತ್ತೆ ಹೊಲದಲ್ಲಿ. ಟ್ರ್ಯಾಕ್ಟರ್ ಯಾವ ರೀತಿ ಮೂವ್ ಆಗುತ್ತೋ ಆ ರೀತಿ ಇದು ರೊಟೇಟ್ ಆಗುತ್ತೆ. ಅದೇ ರೀತಿ ಇದು ಮೆಕ್ಯಾನಿಸಮ್ ಇಲ್ಲಿ ಮೇಲ್ಗಡೆ ಬಂದೆಲ್ಲ ಇದು ನಮ್ಮ ಮೆಕ್ಯಾನಿಸಮ್ ಎಲ್ಲ ಹೊಳತದೆ ಸರ್. ಇಲ್ಲೆಲ್ಲ ನೋಡ್ಬೋದು ನೀವು, ಬೀಜ ಯಾವ ರೀತಿ ಬೀಳ್ತಾ ಇದೆ ಅಂತ ನೋಡ್ಬೋದು ಸರ್ ಇದರಲ್ಲಿ. ಇದು ನಾವು ಬಿಟಿ ಕಾಳಿಂದ ಬಟ್ಲ ಹಾಕಿದೀವಿ. ಈಗ ಬಿಟಿ ಕಾಳು ಹಾಕ್ತಾ ಇದೆ. ಅದೇ ರೀತಿ ಇಲ್ಲಿ ಗೊಬ್ಬರದ್ದು ಒಂದು ವ್ಯವಸ್ಥೆ ಮಾಡಿದ್ವಿ, ಗೊಬ್ಬರನೂ ಹಾಕ್ತಾ ಇದೆ. ಅಂದ್ರೆ ಯಾವ ರೀತಿ ನಿಮ್ ಕೆಲಸ ಮಾಡ್ತಾ ಇದೆ ಅಂತೇಳಿ ಇದ್ರೊಳಗ ಗೊಬ್ಬರ ಜಾಸ್ತಿ ಕಡಿಮೆ ಮಾಡ್ಲಿಕ್ಕೂ ನಾವು ಒಂದು ಹ್ಯಾಂಡಲ್ ಅನ್ನ ಪ್ರೊವೈಡ್ ಮಾಡಿದೀವಿ, ಇಲ್ಲಿ ಗೇಜ್ ಅನ್ನ ಪ್ರೊವೈಡ್ ಮಾಡಿದೀವಿ. ಈಗ ಇದು ಫುಲ್ ಹೋಗ್ತಾ ಇದೆ ಸರ್. ಎಕರೆಗೆ, ಪ್ರತಿ ಎಕರೆಗೆ ಒಂದು ಮೂರು ಚೀಲವರೆಗೂ ಕಳಿಸುವಂತ ವ್ಯವಸ್ಥೆ. ಇಲ್ಲಪ್ಪ ನಮಗೆ ಕಡಿಮೆ ಮಾಡ್ಬೇಕು, ಎಕರೆಗೆ ಸ್ವಲ್ಪ ಕಡಿಮೆ ಹೋಗ್ಬೇಕಂದ್ರೆ ಕಡಿಮೆ ಹೋಗುವಂತದನ್ನು ಒಂದು ನಾವು ಇದ್ರೊಳಗೆ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ ಸರ್. ಈಗ ಆಟೋಮೆಟಿಕ್ ತಾನೇ ಕಡಿಮೆ ಆಗ್ತದೆ ಸರ್. ಕಡಿಮೆ ಆಗಿದೆ ಸರ್ ಇದು.
ಓಕೆ.
ಅಂದ್ರೆ ಎಕರೆಗೆ 25 ಕೆಜಿನೂ ಹಾಕ್ಬೋದು, 150 ಕೆಜಿನೂ ಹಾಕ್ಬೋದು, 200 ಕೆಜಿನೂ ಹಾಕ್ಬೋದು ಈ ರೀತಿ. ಅದೇ ರೀತಿ ಇದು ಯಾವುದು ನಿಮ್ದು ಬಿಟಿ ಕಾಳು ಅಂತ ಹೇಳ್ತೀವಿ. ಮತ್ತೆ ಈ ಸೈಡ್ ನೀವು ನೋಡಿದ್ರೆ ಮೆಕ್ಕೆಜೋಳ ಹಾಕಿದ್ವಿ ಸರ್ ನಾವು. ಇಲ್ಲಿ ಯಾವ ರೀತಿ ಕಾಳುಗಳನ್ನ ತಗೋತೈತೆ ಅನ್ನೋದು ನೀವು ಇಲ್ಲಿ ನೋಡ್ಬೋದು ಸರ್ ಇದು.
ಅಂದ್ರೆ ಈಗ ಒಂದೊಂದ್ ಸಾಲು ಒಂದೊಂದನ್ನು ಬೀಜನು ಹಾಕ್ಬೋದಾ ಹಂಗೆ?
ಇಲ್ಲ ಇಲ್ಲ ಇಲ್ಲ, ಈಗ ನಾವು ಒಂದು ಒಂದು ಬೀಜ ಬಿತ್ತನೆ ಮಾಡ್ಬೋದು ಸರ್. ಈಗ ಮೆಕ್ಕೆಜೋಳ ಹಾಕಕತ್ರೆ ಮೆಕ್ಕೆಜೋಳ ಹಾಕ್ಬೋದು. ಈಗ ನಾವು ಸ್ಯಾಂಪಲ್ ಪರ್ಪಸ್
ಈಗ ಬೇಡಪ್ಪ, ಈಗ ನಾಲ್ಕಿದೆ, ನಾಲ್ಕು ಸಾಲು ತಾನೇ ಇದೆ?
6 ಸಾಲ ಇದೆ ಸರ್.
6 ಸಾಲು. 6 ಸಾಲಿಗೆ ಒಂದು 3 ಸಾಲು ಬೇರೆ ಬಿತ್ತೀನಿ, ಇನ್ನೊಂದು
ಹಾಕ್ಬೋದು, ಹಾಕ್ಬೋದು, ಖಂಡಿತ ಹಾಕ್ಬೋದು, ಖಂಡಿತವಾಗಿ ಹಾಕ್ಬೋದು, ಹಾಕ್ಬೋದು. ಆದ್ರೆ ಆ ಒಕ್ಕಲ್ತನದೊಳಗ ಅದಂತ ಪದ್ಧತಿ ಇಲ್ಲ.
ಇಲ್ಲ.
ಈಗ ನಾವು ಪ್ರತಿ 4 ಸಾಲಿಗೆ 2 ಸಾಲನ್ನ ಅಕ್ಕಡಿ ಅಂತ ಹಾಕ್ತಿವಿ. ಆ ರೀತಿ ನಾವು ಇದ್ರೊಳಗೆ ಹಾಕ್ಬೋದು. 4 ಸಾಲು ನಾವು ಮೇನ್ ಕ್ರಾಪ್ ಹಾಕಿ 2 ಅಕ್ಕಡಿ ಕ್ರಾಪ್ ಅನ್ನ ಹಾಕ್ಬೋದು. ಆ ವ್ಯವಸ್ಥೆ ಇದರಲ್ಲಿ ಇದೆ ಸರ್.
ಓಕೆ ಓಕೆ ಈಗ ನನಗೆ ಗೊತ್ತಿಲ್ಲ ಸರ್, ಇದು ಇದು ಎಲ್ಲ ಸೇರಿ ಒಂದ್ ಇದ್ರಲ್ಲಿ ಇದು ಬರ್ತಾ ಇದೆ?
ಹೌದು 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 ಹೌದು, ಒಂದೇ ಲೈನ್ ಅಲ್ಲಿ ಬರುತ್ತೆ ಸರ್. ಈಗ ಇದು ಇಲ್ಲಿ ನೋಡ್ರಿ, 1 2 3 ಇದೆ. ಇದು 1 2 3 ತಾಳಿಗೆ ಎಲ್ಲ ಬೀಜ ಬಿಡುತ್ತೆ. ಪ್ಲಸ್ ಇದು ಅದೇ ರೀತಿ ಇಲ್ಲಿ ಗೊಬ್ಬರದಿದೆ ಸರ್. ಇದು ಇದೇನಿದೆ, 1 2 3 ಡೈರೆಕ್ಟ್ ಇಲ್ಲಿ ನಿಮ್ಮ 3 ಇದಕ್ಕೆ ಗೊಬ್ಬರ ಬಿಡುತ್ತೆ. ಈ ಕಡೆ 3, ಈ ಕಡೆ 3, ಅಂದ್ರೆ 6 ತಾಳೆಗಳಿಗೆ ಇದು ಗೊಬ್ಬರ ಬೀಜ ಬಿಡ್ತಾ ಇದೆ ಸರ್.
ಈಕ್ವಲ್ ಆಗಿ ಮೂರಕ್ಕೆ ಬರುತ್ತೆ, ಗೊಬ್ಬರನು ಬರುತ್ತೆ, ಮೂರಕ್ಕೆ ಇದನ್ನು ಬರುತ್ತೆ.
correct ಆಗಿ Correct sir, ಗೊಬ್ಬರದಲ್ಲಿ ಮಾತ್ರ ನಾವು ಒಂದು ಸೆಟ್ಟಿಂಗ್ ವ್ಯವಸ್ಥೆ ಮಾಡಿದ್ವಿ. ಅಂದ್ರೆ ಎಕರೆಗೆ 50 ಕೆಜಿ, 100 ಕೆಜಿ, 200 ಕೆಜಿ ವರೆಗೂ ನಾವು ವ್ಯವಸ್ಥೆ ಮಾಡಿದ್ವಿ. ಬೀಜದೊಳಗೆ ಮಾತ್ರ ನಾವು ಒಂದು ಸ್ಟ್ಯಾಂಡರ್ಡ್ ಇಟ್ಟಿದೀವಿ. ಅಂದ್ರೆ ನಡಕಟ್ಟಿನದ್ದು ಒಂದು ಒಂದು ಸ್ಟ್ಯಾಂಡರ್ಡ್ ಇದೆ. ಅಂದ್ರೆ ಎಕರೆಗೆ ಎಷ್ಟೇ ಹೋಗ್ಬೇಕು. ಅಂದ್ರೆ ಬಿತ್ತನೆ ಅಂದ್ರೆ ಏನ್ರು ನಿರ್ದಿಷ್ಟವಾಗಿ ಕಾಳನ್ನ ಹಾಕೋದನ್ನ ಬಿತ್ತನೆ ಅಂತ ಹೇಳ್ತೇವೆ ನಾವು. ಈಗ ಏನಾಗ್ತದೆ, ಸಪೋಸ್ ಬೇರೆ ಇದ್ರೊಳಗೆ ಏನಾಗ್ತದೆ ವ್ಯವಸ್ಥೆ ಒಳಗೆ, ಎಕರೆಗೆ 3 ಕೆಜಿ ಹೋಗಲ್ಲ, 6 ಕೆಜಿ ಹಾಕಿದ್ರೆ ಅನ್ನೆಸೆಸರಿ 3 ಕೆಜಿ ವೇಸ್ಟ್ ಆಗುತ್ತೆ. ಅದಕ್ಕೆ ನಾವ್ ಏನ್ ಮಾಡಿದ್ವಿ, ಅಲ್ಲಿ ಒಂದು ಸ್ಟ್ಯಾಂಡರ್ಡೈಸ್ ಅನ್ನ ಕಾಯ್ಕೊಳ್ಳೋ ಸಲುವಾಗಿ ಏನ್ ಮಾಡ್ತೀವಿ, ಹಾಲರ್ ಅನ್ನ ಕೊಡ್ತೀವಿ. ಅದು ಯಾವುದೇ ಪರಿಸ್ಥಿತಿ ಒಂದ್ ಸಣ್ಣ ಹುಡುಗನ್ ಕಳ್ಸಿದ್ರು ಸಹಿತ 3 ಕೆಜಿ ಮಾತ್ರ ಹೋಗುತ್ತೆ, ಏನು ಬೇರೆ ಚಾನ್ಸೇ ಇಲ್ಲ ಅದರಲ್ಲಿ. ಅಂದ್ರೆ ಅಂತ ಒಂದು ಕ್ವಾಲಿಟಿ ವರ್ಕ್ ಅನ್ನ ನಾವು ಮಾಡ್ತಾ ಇದೀವಿ ಸರ್.
ಈಗ ಗೊಬ್ಬರ ಅಂದ್ರೆ ಈಗ ಎಲ್ಲಾ ಗೊಬ್ಬರನು ಹಾಕ್ಬೋದಾ ಅದಕ್ಕೆ?
ಇದ್ರೊಳಗೆ ನೀವು ಸರ್ಕಾರಿ ಗೊಬ್ಬರನ ಹಾಕ್ಬೋದು. ಅಂದ್ರೆ ನಾವು ಇದನ್ನ ಹೇಳ್ತೀವಿ ಏನು ಯೂರಿಯಾ, DAP ಇಂಥ ಗೊಬ್ಬರಗಳನ್ನ ಹಾಕ್ಬೋದು. ಮತ್ತೆ ಎರೆಹುಳದ ಗೊಬ್ಬರನ ನಾವು ಹಾಕ್ಬೋದು.
ಹಾಕ್ಬೋದಾ?
ಆರಾಮಾಗಿ ಖಂಡಿತವಾಗಿ ಹಾಕ್ಬೋದು ಸರ್, ಅದನ್ನು ಹಾಕ್ಬೋದು.
ಅದು ಮಣ್ಣಿನ ತರ ಇರುತ್ತೆ ಇದು.
ಮಣ್ಣಿನ ತರ ಇದು ಯಾವ ರೀತಿ ತೋಳ್ತಾ ಇದೆ ಇದೇ ರೀತಿ. ಆದ್ರೆ ಜಾಸ್ತಿ ಹಸಿ ಇರೋದು ಹಾಕ್ಲಿಕ್ಕೆ ಆಗಲ್ಲ. ಒಂದು ಒಂದು ಹುರುಬ್ಲ ಹಸಿ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ ಹರಳು ಹರಳು ಥರ ಇರಬೇಕು.
ಆ ಹಸಿಯನ್ನ ನಾವು ಇದ್ರೊಳಗ ಸ್ವಲ್ಪ ಅದು ಕೈಗೆ ಅದಕ್ಕೆ ಹತ್ಲಾರ್ದಂಗೆ ಇದ್ದು ಹೊತ್ನ್ಯಾಗ ನಾವು ಇದ್ರೊಳಗೆ ಹಾಕ್ಬೋದು ಸರ್, ಖಂಡಿತ ಹಾಕ್ಬೋದು.
ಹಾಕ್ಬೋದು. ಹಾಂ ಹಾಂ ಹಾಂ
ಮತ್ ನಾವು ಸಗಣಿ ಗೊಬ್ಬರ ಸಹಿತನೂ ಹಾಕ್ಬೋದು. ಅದನ್ನ ಸರಿಯಾಗಿ ಪುಡಿ ಮಾಡಿ ಅದನ್ನ ಏನೋ ಒಂದು ವ್ಯವಸ್ಥೆ ಮಾಡಿ ಇಟ್ಕೊಂಡ್ರೆ ಇದ್ರೊಳಗೆ ನಾವು ದೊಡ್ಡ ರೂಟರ್ ಅಂತ ಕೊಡ್ತೀವಿ ಒಂದೇ, ಆ ರೂಟರಲ್ಲಿ ನೀವು ಸಗಣಿ ಗೊಬ್ಬರ ಸಹಿತನೂ ಹಾಕ್ಬೋದು ಸರ್, ಹಾಕ್ಬೋದು.
ಹಾಕ್ಬೋದು.
ಆದ್ರೆ ಅದು ಪ್ರಮಾಣ ಸ್ವಲ್ಪ ಕಡಿಮೆ ಇರುತ್ತೆ, ಪ್ರತಿ ಎಕರೆಗೆ ಸ್ವಲ್ಪ ಕಡಿಮೆ ಹೋಗುತ್ತೆ.
ಓಕೆ.
ಈಗ ನಾವು ಟ್ರ್ಯಾಕ್ಟರ್ ಗಟ್ಟಲೆ ಹಾಕುವಂತ ವ್ಯವಸ್ಥೆ ಬೇರೆ, ಇದು ನಾವು ಸಾಲಿಗೆನೆ ಎಲ್ಲೂ ಅದು ವೇಸ್ಟೇಜ್ ಆಗಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ಮಾಡಿದ್ರೆ ಖಂಡಿತವಾಗಿ ಸಗಣಿ ಗೊಬ್ಬರನು ನಾವು ಅದ್ರೊಳಗೆ ಪುಡಿ ಮಾಡಿ ಹಾಕುವಂತ ಒಂದು ವ್ಯವಸ್ಥೆ ಮಾಡೋದು.
ಹ್ಞೂ ಓಕೆ.
ಆದ್ರೆ ಸ್ವಲ್ಪ ಪ್ರಿಪ್ರೇಷನ್ ಜಾಸ್ತಿ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಈಗ ಅದೆಲ್ಲ ಬೇಡ ಅಂದ್ರೆ ಎರೆಹುಳ ಅಂತೂ ನಾವು ಆರಾಮಾಗಿ ಹಾಕ್ಬೋದು ಸರ್. ಅದೆಲ್ಲ ಬ್ಯಾಗಲ್ಲಿ ಬರುತ್ತೆ ರೆಡಿನೇ, ಆರಾಮಾಗಿ ಹಾಕ್ಬೋದು ಸರ್.
ಹ್ಞೂ ಹ್ಞೂ ಓಕೆ. ಇದು ಎಕರೆಗೆ ಎಷ್ಟು?
ಇದು ಎಕರೆಗೆ ನಾವು ಒಂದು ಪದ್ಧತಿ ಇದೆ ಸರ್, ಆ ಪದ್ಧತಿ ಒಳಗೆ ನಾವು ಹಾಕ್ಬೋದು. ಎಕರೆ ಪ್ರತಿ ಎಕರೆಗೆ 5 ಕೆಜಿ 4 ಕೆಜಿ ಮೆಕ್ಕೆಜೋಳ ಹಾಕ್ತಾರೆ, 8 ಕೆಜಿ 10 ಕೆಜಿ ಇವೆಲ್ಲ ಕುಸುಬಿ ಅವನ್ನೆಲ್ಲ ಹಿಂಗೆಲ್ಲ ಬೇರೆ ಬೇರೆ ವ್ಯವಸ್ಥೆ ಇದಾವೆ, ಅವನ್ನೆಲ್ಲ ಹಾಕೋತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಹೆಂಗ ಒಂದು ಪದ್ಧತಿ ಇದೆ, ಅವ್ರದ್ದು ಯಾವ್ದೊಂದು ಟ್ರೆಡಿಷನಲ್ ಒಂದು ಪದ್ಧತಿ ಬಂದಿದೆ, ಭೂಮಿಗೆ ಎಷ್ಟು ಬೀಜ ಕಳಿಸ್ಬೇಕು ಅನ್ನೋಂಥ ಆ ಪದ್ಧತಿ ಒಳಗೆ ನಾವು ಅದು ಅವ್ರಿಗೆ ಕೊಡ ಮಾಡ್ತೀವಿ ಸರ್.
ಈಗ ಇದು ರನ್ ಆಗ್ತಾ ಇರೋದು ಏನು ಬ್ಯಾಟ್ರಿಯಲ್ಲಿ ರನ್ ಆಗ್ತಾ ಇದೆಯಾ ಏನು ಸರ್?
ಹಾ ಸರ್, ಈಗ ಬ್ಯಾಟ್ರಿ ಕನೆಕ್ಷನ್ ನಾವು ಡೆಮೋ ಸಲಾಗಿ ಇದನ್ನ ರನ್ ಮಾಡ್ತಾ ಇದೀವಿ.
ಅಲ್ಲಿ ಹೊಲದಲ್ಲಿ ಹೇಗಾಗುತ್ತೆ ಇದು ವರ್ಕ್?
ಹೊಲದಲ್ಲಿ ಇದರಲ್ಲಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಬರುತ್ತೆ.
ಹಾಂ
ಇಲ್ಲೇ ನಾವು ಟ್ರ್ಯಾಕ್ಟರ್ದು 3 ಪಿನ್ ಬರುತ್ತೆ.
ಓಕೆ,
ಆ ಪಿನ್ ಅನ್ನು ಕನೆಕ್ಟ್ ಮಾಡಿ ಟ್ರ್ಯಾಕ್ಟರ್ ಇದನ್ನ ಜೋಡಣೆ ಮಾಡ್ಕೊಂಡು ಹೋದಾಗ ಇದು ಎಳಿತಾ ಹೋದಾಗ ಇದು ವೀಲ್ ಎಲ್ಲ ಡ್ರೈವ್ ಆಗುತ್ತೆ, ಆಮೇಲೆ ಮೆಕ್ಯಾನಿಸಮ್ ಹೊಳುತ್ತೆ. ಅಂದ್ರೆ ಯಾವುದೇ ರೀತಿ ಅಲ್ಲಿ ಪವರ್ ಸಪ್ಲೈ ಬೇಕಾಗಿಲ್ಲ, ಟ್ರ್ಯಾಕ್ಟರ್ ಮೇಲೆನೆ ಇದು ರನ್ ಆಗ್ತದೆ ಸರ್.
ಬೇಕಿಲ್ಲ. ಓಕೆ. ಹಾಂ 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 ಹಾಂ. ಇದು ಮೇಂಟೆನೆನ್ಸ್ ಅಥವಾ ವಾರಂಟಿ ಗ್ಯಾರಂಟಿ ಹೇಗೆ?
ಈಗ ನಮ್ಮ ಕಂಪ್ನಿ ಮುಖ್ಯ ಉದ್ದೇಶನ ಏನಿದೆ ಅಂದ್ರೆ ಸರ್, ಒಮ್ಮೆ ನಾವು ಮಷಿನ್ ಕೊಟ್ವಿ ಅಂದ್ರೆ 10ರಿಂದ 12 ವರ್ಷ ಅದು ಯಾವುದೇ ರೀತಿ ರಿಪೇರಿ ಬರಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ನಾವು ತಯಾರು ಮಾಡಿದೀವಿ.
ಹ್ಞೂ ಬರಲ್ಲ.
ಮತ್ತೆ ಮಷಿನೇ ಏನೇ ಒಂದು ಫಿಟ್ಟಿಂಗ್ ನಲ್ಲಿ ಹುಡುಗರು ತಪ್ಪು ಮಾಡೋದಾಗ್ಲಿ, ಯಾವುದೇ ರೀತಿ ಗೊತ್ತಿಲ್ಲದಕ್ಕೆ ಒಂದು ಮಿಸ್ಯೂಸ್ ಆಗಿ ಅಲ್ಲೇನಾರ ಒಂದು ಫಾಲ್ಟ್ ಆದಾಗ ನಾವು ಅದನ್ನ ಅಲ್ಲೇ ಹೋಗಿ ಸರ್ವಿಸ್ ಮಾಡ್ಕೊಡ್ತೀವಿ.
ಓಕೆ.
ಮತ್ತೆ ಇಲ್ಲಪ್ಪ ಅಂದ್ರೆ ಅದನ್ನ ತೊಗೊಂಬಂದ್ ಮಾಡ್ತೀವಿ. ಯೂಶಲಿ ನಾವು ಅದನ್ನ ರಿಪೇರಿ ಬರದೇ ಇರೋ ಹಾಗೇನೆ ನಿರ್ಮಾಣ ಮಾಡಿದೀವಿ ಸರ್. ಅದನ್ನ
ಹಾಂ ಹಾಂ ಹಾಂ. ಆದರೂ ಬಂದರೂ ಅದನ್ನು ಗ್ಯಾರಂಟಿ.
ನಾವು ಆಗಿಂದಾಗೆ ಅದನ್ನ ಮಾಡ್ಕೊಡ್ತೀವಿ. ಗ್ಯಾರಂಟಿ ಪೀರಿಯಡ್ ಅಲ್ಲಿ ಅದನ್ನ ನಾವು ಮಾಡ್ಕೊಡ್ತೀವಿ ಸರ್. ಅದಕ್ಕೆ ನಾವು ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್ ನಾವೀಗ ಆಲ್ರೆಡಿ.
ಹ್ಞೂ ಹ್ಞೂ. ಎಷ್ಟು ಬೀಳುತ್ತೆ ಸರ್ ಇದು?
ಇದು 1,21,000 ಬೀಳುತ್ತೆ ಸೇಮ್ ಪ್ರೈಸ್. ಹಾ ಹಾ ಸರ್,
1,21,000. ಹಾಂ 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 ಹಾಂ. ಅದು ಕೂಡ 1 ಲಕ್ಷ.
ಸೇಮ್ ಸರ್. ಈಗ ಅದು ಆಫರ್ ಪ್ರೈಸ್ ನಲ್ಲಿ ನಾವು ಅದನ್ನ ಇಟ್ಟಿದ್ದೀವಿ, ಅದನ್ನ ಹೊಸ ಮಾಡಲ್ ಅನ್ನ ಆಫರ್ ಪ್ರೈಸ್ ನಲ್ಲಿ ಇಟ್ಟಿದ್ದೀವಿ 1,21,000.
ಹಾಂ ಹಾಂ.
ಈಗ ಅದರ ಆಫರ್ ಮೊನ್ನೆ ಮುಗೀತದು, ಈಗ 1,41ಕ್ಕೆ ಹೋಗ್ತಾ ಇದೀವಿ ಅದು. ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಎಲ್ಲ ಇರೋದು, ಅಲೈ ವೀಲ್ಸು ಮತ್ತೆ ಗೇರ್ ಬಾಕ್ಸ್ ಇರೋದ್ರಿಂದ, ಮತ್ತೆ ಅಕ್ಕಂಡು ಒಂದೇ ತಾಳು ಇರೋದ್ರಿಂದ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ. ಅಂದ್ರೆ ಅದು ಒಂದು ಇನ್ವೆಸ್ಟ್ಮೆಂಟ್ ಕಾಸ್ಟಿಂಗ್ ಅಂತ ಹೇಳ್ತೀವಿ ನಾವು. ಅದು ಕಾಸ್ಟಿಂಗ್ ಎಷ್ಟು ಗಟ್ಟಿ ಇರುತ್ತೆ ಅಂತಂದ್ರೆ ಈ ನಾರ್ಮಲ್ ಕಬ್ಬಣಕ್ಕಿಂತ ಒಂದು 10 ಪಟ್ಟು ಗಟ್ಟಿ ಇರುತ್ತೆ. ಅಂದ್ರೆ ಅದೆಲ್ಲ ರೇಟು ಸ್ವಲ್ಪ ಜಾಸ್ತಿ ಆಗುತ್ತೆ, ನಮ್ಮ ಪರ್ಚೇಸಿಂಗ್ ರೇಟ್ ಏನಿರುತ್ತೆ ಅದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಅದೊಂದು ಸ್ವಲ್ಪ ಒಂದು 20,000 ಅದಕ್ಕೆ ಜಾಸ್ತಿ ಮಾಡಿದೀವಿ ಸರ್. ಈಗ ಇಷ್ಟು ಸಹ ಆಫರ್ ಇತ್ತು ಸರ್, ಅದು 1,21ಕ್ಕೆ ಕೊಟ್ಟಿದೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಈಗ 500 ಕೂರಿಗೆ ಬುಕ್ ಆಗಿದೆ, ಅದನ್ನ ಒಂದೇ ದಿವಸಕ್ಕೆ ನಾವು ಡೆಲಿವರಿ ಕೊಡುವಂತ ಒಂದು ವಿಚಾರ ಇಟ್ಕೊಂಡಿದೀವಿ.
ಹ್ಞೂ ಹ್ಞೂ. ಯಾವ ದಿವಸ ಸರ್ ಅದು?
ಈಗ ಈ ಉಗಾದಿ ಎಡಬಲ ನಾವು ಕೊಡ್ಬೇಕಂತ ಇಟ್ಕೊಂಡಿದೀವಿ. ಸಾಧ್ಯ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸ್ಬೇಕಂತೇಳಿ ಒಂದು ವಿಚಾರ ಇಟ್ಕೊಂಡಿದೀವಿ.
ಏ ಖಂಡಿತ. ಹೌದಾ?
ಅಗ್ರಿಕಲ್ಚರ್ ಮಿನಿಸ್ಟರ್ನ ಮತ್ತೆ ಮುಖ್ಯಮಂತ್ರಿಗಳನ್ನ ಕರೆದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ನಮ್ಮ ಎಲ್ಲಾ ಒಂದು ರೈತ ಸಮುದಾಯಕ್ಕೆ ಒಂದು ಕಡೆ ಕೂಡಿಸಿ ಅವ್ರಿಗೆಲ್ಲ ಒಂದು ಸಂತೋಷದ ಒಂದು ಹಬ್ಬ ಮಾಡ್ಬೇಕಂತ ಹೇಳಿ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ ಸರ್.
ಏ ಆಗ್ಲಿ ಆಗ್ಲಿ ಆಗ್ಲಿ. ಹಿಂದೆ ಏನು ಹೇಗಿದೆ ಇದು? ಹ್ಮ್
ಇದು ಬೀಜ ಯಾವ ರೀತಿ ಬೀಳುತ್ತೆ ಅಂತ ಹೇಳಿ ನೋಡ್ಬೋದು ಸರ್ ನೀವು ಹಿಂದ್ಗಡೆ.
ಹ್ಮ್
ಇದು ಬೀಜ ಗೊಬ್ಬರ ಯಾವ ರೀತಿ ಬೀಳ್ತಾ ಇದೆ ಅಂತ ಹೇಳಿ ನಾವು ಬಕೆಟ್ಗಳನ್ನ ಇಟ್ಟು ನಿಮ್ಗೆ ನೋಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ ಸರ್.
ಹ್ಮ್
ಬೀಜ ಯಾವ ರೀತಿ ಬೀಳ್ತಾ ಇದೆ ಅನ್ನೋದು ನೀವು ನೋಡ್ಬೋದು ಸರ್.
ಹ್ಮ್ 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 ಹ್ಮ್.
ಈ ರೀತಿ ಬೀಜ ಬಂದ್ ಬಂದ್ ಬೀಳುತ್ತೆ ಸರ್.
ಈ ಹಾ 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 ಹಾ. ಓಕೆ.
ನಿಮ್ಗೆ ಕರೆಕ್ಟ್ ಡಿಸ್ಟೆನ್ಸ್ ನಲ್ಲಿ ಬಂದ್ ಬಂದ್ ಕಾಳು ಬೀಳುತ್ತೆ. ಅದೇ ರೀತಿ ಗೊಬ್ಬರನು ಬಂದ್ ಬೀಳ್ತಾ ಇದೆ ಸರ್ ನಿಮ್ಗೆ.
ಹಾ ಹಾ ಹಾ
ಅಂದ್ರೆ ಇದು ಇಲ್ಲಿ ಡೆಮೋ ನೋಡ್ಲಿಕ್ಕೆ ನಿಮ್ಗೆ ಇದನ್ನ ಒಂದು ವ್ಯವಸ್ಥೆ ಮಾಡಿದೀವಿ ಸರ್ ನಾವು.
ಹಾ. ಏ ಒಳ್ಳೇದು ಒಳ್ಳೇದು.
ಫೀಲ್ಡ್ ಅಲ್ಲಿ ಏನಾಗುತ್ತೆ, ಅದು ರನ್ನಿಂಗ್ ನಲ್ಲಿ ನೋಡ್ಲಿಕ್ಕೆ ಜಾಸ್ತಿ ಜಾಸ್ತಿ ಇದಾಗಲ್ಲ.
ಹಾ ಹಾ.
ಮತ್ತೆ ಅಲ್ಲೇ ಎಕ್ಸಿಬಿಷನ್ ಇದ್ರೆ ನಾವು ಇದನ್ನ ಒಯ್ದಿರ್ತೀವಿ ಸರ್.
ಹ್ಮ್ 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 ಹ್ಮ್
ಇದು ಮೆಕ್ಕೆಜೋಳ ನಿಮ್ಗೆ ಇದಾಗ್ತಾ ಇದೆ ಸರ್.
ಹ್ಮ್ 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 ಹ್ಮ್. ಈ ಓಕೆ ಓಕೆ ಓಕೆ.
ಈ ರೀತಿ ಬಿತ್ತನೆ ಆಗಿದೆ ಸರ್.
ಹಾ ಹಾ. ಸೂಪರ್. ಈ ಮೋಟ್ರು ನಿಮಗೆ ನೀವು
ಇದೀಗ ಡೆಮೋ ನೋಡ್ಲಿಕ್ಕೆ ಸರ್, ಡೆಮೋ ಡಸ್ಟ್ ನೋಡ್ಲಿಕ್ಕೆ ಮಾತ್ರ ಇದನ್ನ ನಾವು ವ್ಯವಸ್ಥೆ ಮಾಡಿದ್ವಿ ಸರ್. ಇಲ್ಲಿ
ಮಾಡಿ. ಹಾ ಹಾ. ಇದಕ್ಕೂ ಕೂಡ ಕೂರ್ಗಿನ ಅಂತಾನೆ ಇಟ್ಟಿದ್ದೀರಿ.
ಬಿತ್ತು ಕೂರ್ಗಿನ ಅಂತ ಹೇಳ್ತಾರೆ. ಇದು ನಾವು 10 ವರ್ಷ ಇದನ್ನ ಆಲ್ರೆಡಿ ಮಾರ್ಕೆಟ್ ನಲ್ಲಿ ಸೇಲ್ ಮಾಡಿದೀವಿ ಸರ್. ಈಗ ಇದು ಮಾಡಿಬಿಟ್ಟು ಇದ್ರೊಳಗೆ ಏನೇನೋ ಒಂದೊಂದು ಸಣ್ಣ ಸಣ್ಣ ಸಮಸ್ಯೆಗಳಿದ್ವು, ಅದನ್ನೆಲ್ಲ ಸ್ಟಡಿ ಮಾಡಿ ಅದು ಹೊಸ ಮಾಡೆಲ್ ಇದರಲ್ಲಿ ನಾವು ಅದನ್ನ ಲಾಂಚ್ ಮಾಡಿದ್ವಿ, ರೀ ಲಾಂಚ್ ಮಾಡಿದ್ವಿ ಸರ್.
ಹಾ ಹಾ. ಅದನ್ನ ಮಾಡಿ ಅದನ್ನ ಮಾಡಿದ್ರು.
10 ವರ್ಷದಿಂದ ಪರ್ಫೆಕ್ಟ್ ಮಾರ್ಕೆಟ್ ನೊಳಗೆ ಅದು ರಾಜ್ ಮಾಡಿದೆ ಸರ್. ಅದು ಆಕ್ಚುಲಿ ಪ್ರಾಡಕ್ಟ್ ಮಾರ್ಕೆಟ್ ಅಲ್ಲಿ ರಾಜ್ ಮಾಡಿದೆ.
ಹಾ.
ಅದು ಮತ್ತೆ ಇನ್ನೊಂದ್ ಸರ್ತಿ ಅದನ್ನ ನಾವು ರೀಲಾಂಚ್ ಮಾಡೋಣ ಅಂತೇಳಿ ಮತ್ತೊಂದ್ ಸರ್ತಿ ಪುನರ್ಜನ್ಮ ಕೊಟ್ಟಿದ್ದೀವಿ ಸರ್. ಈಗ ಅದಕ್ಕೆ ಮತ್ತೆ 10 ವರ್ಷ ಅದು ಖಂಡಿತವಾಗಿ ಅದು ರೈತರಿಗೆ ಅವ್ರ ಮನಸ್ಸಲ್ಲಿ ಒಂದು ಜಾಗ ಪಡ್ಕೊಳ್ತೈತೆ ಅನ್ನೋದು ಎರಡು ಮಾತಿಲ್ಲ ಸರ್ ಅದು.
ಓಕೆ ಓಕೆ. ಏ ನಡಕಟ್ಟಿನ ಕೂರಿಗೆ.
ಹಾ ಸರ್.
ಹಾ. Okay sir.
Next ಅಲ್ಲೊಂದ್ ಸ್ವಲ್ಪ ಹೋಗೋಣ ಸರ್. ಅಲ್ಲೇ ಸ್ವಲ್ಪ ನಾವು ಹಾಲರ್ ಅನ್ನ ತಯಾರು ಮಾಡ್ತೀವಿ ಸರ್. ಅದು ಅದನ್ನ ನೀವು ಒಂದ್ ಸ್ವಲ್ಪ ನೋಡಿ ಸರ್.
ಹಾ ಹಾ.
ಯಾಕಂದ್ರೆ ಮೇನ್ ಹಾಲರ್ ಇರೋದು ಏನಿದೆ ಅಲ್ಲ, ಇದು ನಮ್ಮ ಕೂರ್ಗಿದ ಒಂದು ಹಾರ್ಟ್ ಇದ್ದಂಗೆ ಸರ್. ಇದು ನಮ್ಮ ಒಂದೇನು ಬಿತ್ತನೆ ಕೂರ್ಗಿ ಐತಲ್ಲ, ಅದ್ರದ್ದು ಮೇನ್ ಪಾರ್ಟ್ ಇದು.
ಹ್ಮ್ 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 ಹ್ಮ್
ಇದು ಕರೆಕ್ಟ್ ಆಗಿತ್ತಂತಂದ್ರೆ ಬಿತ್ತನೆ ಎಕ್ದಮ್ ಪಕ್ಕಾ ಆಗುತ್ತೆ ಸರ್.
ಹ್ಮ್ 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 ಹ್ಮ್. ಓ.
ಇದು ಪ್ಲಾಸ್ಟಿಕ್ ಪ್ರಾಡಕ್ಟ್ ಸರ್. ಇದು ಪ್ಲಾಸ್ಟಿಕ್, ಇದು PPCPL ನಾವು ಇದನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾ.
ಇದು ರಾ ಮಟೀರಿಯಲ್ ಅಂದ್ರೆ ಒಂದು ನಾರ್ಮಲ್ ಇದರಲ್ಲಿ ಬರುತ್ತೆ ಸರ್. ಇದು ಒಂದು ಹಾ ರೆಡಿ ಬರುತ್ತೆ.
ಹ್ಮ್. ಇದು ರೆಡಿ ಬರುತ್ತೆ ಇದು?
ಇದು ನಮ್ದೇ ಆದ ಒಂದು ಡೈ ಇರುತ್ತೆ, ಅದ್ರಲ್ಲಿ ನಾವು ರೆಡಿ ಮಾಡಿಸ್ತೀವಿ.
ಹಾ ಹಾ.
ಇದು ರೆಡಿ ಬಂದ ತಕ್ಷಣ ಮೇಲೆ ಒಂದು ಲೇಯರ್, ಇದ್ರ ಮೇಲೆ ಒಂದು ಲೇಯರ್ ತೆಗಿತೀವಿ.
ಹ್ಮ್
ಅಂದ್ರೆ ಯೂನಿಫಾರ್ಮಿಟಿ ಬರುತ್ತೆ. ಬಂದ ತಕ್ಷಣ ಅದಕ್ಕೆ ಏನೈತಿ ಡ್ರಿಲ್ಲಿಂಗ್ ಮಾಡುವಂತ ಒಂದು ವ್ಯವಸ್ಥೆ ಮಾಡಿದೀವಿ ಸರ್. ಯಾವ ಯಾವ ಬೀಜಕ್ಕೆ ಬೇಕು ಆ ಬೀಜಕ್ಕೆ ನಾವು ಇದನ್ನ ಮಾಡ್ಬೋದು ಸರ್.
ಹ್ಮ್ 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 ಹ್ಮ್
ಅದನ್ನ ಈಗ ಇದು ಗೋಧಿಗೆ ಸರ್, ಇದು ಗೋಧಿ 3 3 4 4 ಗೋಧಿ ಇದ್ರೊಳಗೆ ಕಾಳು ಕೂಡುತ್ತೆ ಸರ್.
ಹ್ಮ್ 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 ಹ್ಮ್
ನಿಮ್ಗೆ ಯಾವ ರೀತಿ ಹೋಲ್ ಆಗ್ತದೆ ಅನ್ನೋದು ನೋಡ್ಬೋದು ಸರ್.
ಹ್ಮ್ ಹ್ಮ್.
ಒಂದ್ ಕೂದಲದ 100 ಭಾಗದೊಳಗೆ ಒಂದು ಭಾಗ ಅಷ್ಟು ಒಂದು ಎಕ್ಯುರಸಿ ಇದರಲ್ಲಿ ಇರುತ್ತೆ ಸರ್ ಈ ಮಷೀನಲ್ಲಿ CNC.
ಹೌದಾ?
ಇದನ್ನ ತಂದೆಯವರು ಒಂದ್ 20 ವರ್ಷ ಮ್ಯಾನುವಲ್ ಆಗಿ ತಮ್ಮ ಕೈಯಿಂದ, ಸ್ವತಃ ಕೈಯಿಂದ ಮಾಡಿದ್ದಾರೆ ಈ ತಂದೆ.
ಇದನ್ನ ಅಂದ್ರೆ ಅವಾಗಲೇ ಕಂಡು ಹಿಡಿದಿದ್ರು ಇದನ್ನ, ಅವ್ರ ಕೈಲೇ ಮಾಡೋರು.
ಹಾ, ಹೌದು ಹೌದು ಸರ್, ಅವ್ರ ಕೈಯಿಂದ. ಹಾ, ಕಂಡಿಡ್ದಾಗ ಹೌದೌದು. ಇದನ್ನ ಕಟ್ಟಿಗೆಯಲ್ಲಿ ಕಟ್ಟಿಗೆ ತಗೊಂಡು ಅದ್ರೊಳಗ ಟರ್ನಿಂಗ್ ಮಾಡಿ ಕೈಯಿಂದ ಹೋಲ್ ಹಾಕುವಂತದ್ದು 20 ವರ್ಷ ಮಾಡಿದ್ದಾರೆ ಇದನ್ನ ಕೆಲಸನ. ಪ್ಲಾಸ್ಟಿಕ್ ನಲ್ಲಿನೂ ಮಾಡಿದಾರೆ ಅನಂತರ. ಮತ್ತೆ ಈಗ ಈಗ ನಾವು ಜಾಸ್ತಿ ಮಷಿನ್ ಡೆಲಿವರಿ ಕೊಡ್ತಾ ಇರೋದ್ರಿಂದ ಅದೆಲ್ಲ ಆಗ್ತಾ ಇಲ್ಲ. ಆಗದೆ ಇರೋ ಕಾರಣಕ್ಕೆ ಏನ್ ಮಾಡ್ತಾ ಇದೀವಿ, ಈಗ ಮಷಿನ್ ಅನ್ನ ಅಳವಡಿಸ್ಕೊಂಡಿದೀವಿ ಸರ್. ನಮ್ಮ ಒಂದು ರಿಕ್ವೈರ್ಮೆಂಟ್ ಪ್ರಕಾರ ನಾವು ಮಷಿನ್ ನಿರ್ಮಾಣ ಮಾಡ್ಕೊಂಡಿದೀವಿ ಸರ್.
ನೀವೇ ಮಾಡಿದ್ದಿ ಮಾಡಿಸಿ?
ಮಾಡಿಸಿದೀವಿ ಸರ್, ಇದನ್ನ ಹೇಳಿ ಮಾಡಿಸಿದೀವಿ. ಹೊರಗಡೆ ನಮ್ ಸಿಗಲ್ಲ ಸರ್, ಹೊರಗಡೆ ಸಿಗೋದು ರಿಯರ್ ಸರ್.
ಹೌದಾ? ಇದು ಎಲ್ಲಿ ಸಿಗಲ್ಲ ಇದು.
ಇದು ಹೇಳಿ ಮಾಡಿಸ್ಬೇಕಾಗತ್ತೆ ಇದಕ್ಕೆ.
ಓಕೆ. ಅಬ್ಬಾ ಅಬ್ಬಾ ಅಬ್ಬಾ. ಹಾ.
ಯಾಕಂದ್ರೆ ಈ ನಮ್ಮ ಬಿತ್ತನೆ ಕೂರಿಗೆ ಒಳಗೆ ಇದು ಬಹಳ ವಿಶೇಷವಾದಂತ ಒಂದು ಪಾರ್ಟ್ ಸರ್.
ಹ್ಮ್
ಇದು ಎಕ್ಯುರೇಟ್ ಇತ್ತಂತಂದ್ರೆ ನಮ್ದು ಬಿತ್ತನೆ ಎಕ್ಯುರೇಟ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಇದನ್ನ ಜಾಸ್ತಿ ಸ್ಪೆಷಲ್ ಒಂದು ಇದನ್ನ ಮಾಡಿ ಸ್ಟಡಿ ಮಾಡಿ ಇದನ್ನ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಇದು ನಿರ್ದಿಷ್ಟವಾಗಿ ಹೋಲ್ ಬಿತ್ತಪ್ಪ ಅಂದ್ರೆ ಅಲ್ಲಿ ಕಾಳು ನಿರ್ದಿಷ್ಟವಾಗಿ ಬೀಳುತ್ತೆ. ಇದ್ರೊಳಗೆ ಹೋಲ್ ಒಳಗೆ ವೇರಿಯೇಷನ್ ಆದ್ರೆ ಅಲ್ಲಿ ಕಾಳುಗಳು ಅಂತರ ತಪ್ತದೆ ಸರ್.
ಹ್ಮ್ ಹ್ಮ್ ತಪ್ಪು.
ಅದು ಅದು ಆಗ್ಬಾರ್ದು ಅಂತ ಹೇಳಿ ಮತ್ತೆ ಒಂದೇ ಕಾಳು ತಗೋಬೇಕು ಅದನ್ನುವಂತ ವಿಚಾರದೊಳಗೆ ಅದನ್ನ ಎಕ್ಯುರಸಿ ಮೇಂಟೈನ್ ಮಾಡ್ಲೇಬೇಕಾಗತ್ತೆ ಸರ್ ಅದು.
ಅದ್ಭುತ ಅನ್ವೇಷಣೆ ಇದೆ.
ಹಾ ಸರ್,
ಓಕೆ. ಹಾ.
ಇದಕ್ಕೆಲ್ಲ ಬಹಳ ಇತಿಹಾಸ ಇದೆ ಸರ್. ಇದು ಇದು ಒಂದೇ ದಿವಸಕ್ಕೆ ಬಂದಿರೋ ವಿದ್ಯೆ ಅಲ್ಲ ಇದು. ಇದು ಸರ್ವಸಾಧಾರಣ ಒಂದು 25ರಿಂದ 30 ವರ್ಷದ ಒಂದು ಪ್ರಯತ್ನಕ್ಕೆ ಬಂದು ಈ ಹಂತಕ್ಕೆ ಬಂದು ನಿಂತಿದೆ. ಇವತ್ತು ನೋಡ್ಲಿಕ್ಕೆ ಬಹಳ ಈಸಿ, ಬಹಳ ಇದು ಅನಿಸ್ತದ. ಆದ್ರೆ ಇದ್ರ ಹಿಂದಿನ ಕಷ್ಟ ಪರಿಶ್ರಮ ಬಹಳ ದೊಡ್ಡದಿದೆ ಸರ್.
ಗಂಟೆಗೆ ಎಷ್ಟು ಪೀಸ್ ರೆಡಿ ಆಗುತ್ತೆ ಸರ್ ಇದು?
ಸರ್ ಇದು ಗಂಟೆಗೆ ಒಂದು 40ರಿಂದ 50 ಪೀಸ್ ರೆಡಿ ಆಗುತ್ತೆ ಸರ್.
50 ಪೀಸ್ ರೆಡಿ ಆಗುತ್ತೆ.
ಡಿಪೆಂಡ್ ಹೋಲ್ ಎಷ್ಟಿದೆ ಅದ್ರ ಮೇಲೆ ಸರ್. ಈಗ ಜಾಸ್ತಿ ಹೋಲ್ ಇದ್ದಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಹೋಲ್ಗಳು ಕಡಿಮೆ ಸಂಖ್ಯೆ ಇದ್ದಾಗ ಜಾಸ್ತಿ ಹಾಲರ್ಗಳು ರೆಡಿ ಆಗ್ತದೆ ಸರ್.
ಹ್ಮ್. ಓಕೆ.
ಇಲ್ಲೇ ಪ್ರತಿ 24 ತಾಸು ಇದು ಶುರು ಇರುತ್ತೆ. ಜಸ್ಟ್ ಈ ಮನುಷ್ಯ ಮಾತ್ರ ಅಂದ್ರೆ ಕೆಲಸಗಾರ ಮಾತ್ರ ಚೇಂಜ್ ಆಗ್ತಾನೆ.
ಹಾ.
ಪ್ರತಿ 8 ಗಂಟೆಗೆ ಒಬ್ಬ ಶಿಫ್ಟ್ ಇರುತ್ತೆ. ಅದು ಶಿಫ್ಟ್ ಅವ ಚೇಂಜ್ ಆದ್ರೆ ಮತ್ತೆ ನೆಕ್ಸ್ಟ್ ಬಂದು ಮಷಿನ್ ಮೇಲೆ. ಅಂದ್ರೆ ಮಷಿನ್ ಒಂದು ಏನ್ ಅಡ್ವಾಂಟೇಜ್ ಅಂದ್ರೆ ಅದು ಯಾವಾಗೂ ದಣಿಯಂಗಿಲ್ಲ.
ಹ್ಮ್.
ಈಗ ಮನುಷ್ಯ ಆದ್ರೆ 8 ಗಂಟೆಗೆ ದಣಿದಿದೆ, ಒಂದೊಂದು ಸರ್ಕಾರ ಒಂದು ನೀತಿ ಮಾಡಿದೆ 8 ಗಂಟೆ ಮಾಡ್ಬೇಕು, ಅದ್ರ ಮೇಲೆ ರೆಸ್ಟ್ ಮಾಡ್ಬೇಕಂತ. ಆದ್ರೆ ಮಷಿನ್ಗೆ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ನಾವು 24 ತಾಸು ಓಡಿಸ್ಬೋದು. ಇದು ಒಂದು ಅಡ್ವಾಂಟೇಜ್ ಸರ್ ಮಷಿನ್ ಅಂತ.
ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್ ಇದು?
ಇಲ್ಲಿ ನಮ್ಮಲ್ಲಿ ಈಗ ಈ ಇದರಲ್ಲಿ ಒಂದು 60ರಿಂದ 70 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್ ಈಗ.
ಹ್ಮ್ ಹ್ಮ್
ಮತ್ತೆ ಸೀಸನ್ಗೆ ನಾವೆಲ್ಲ ಜಾಸ್ತಿ ಜನರನ್ನ ತಗೊಂಡು ಕೆಲಸ ಮಾಡೋದು ಅಂದ್ರೆ ಸ್ವಲ್ಪ ನಮ್ಮ ಸೀಸನಲ್ ಇದು ಇರೋದ್ರಿಂದ 50 ಜನನು ಮತ್ತೆ 100 ಜನ ಹೈಯರ್ ಮಾಡಿ ಒಂದ್ 200 ಜನ ಕೆಲಸ ಮಾಡ್ತಾ ಇರ್ತೀವಿ. ಮತ್ತೆ ಈಗ ಡೀಲರ್ ನೆಟ್ವರ್ಕು ಮತ್ತೆ ನಂದು ಏನು ವೆಂಡರ್ ನೆಟ್ವರ್ಕು ಅದೆಲ್ಲ ನಾವು ಕನ್ಸಿಡರ್ ಮಾಡಿದಾಗ ಸರ್ವಸಾಧಾರಣ 1000ರಿಂದ ಒಂದು 1200 ಜನ ಡೈರೆಕ್ಟ್ ಇಂಡೈರೆಕ್ಟ್ ಕೆಲಸ ಮಾಡ್ತಾ ಇದ್ದಾರೆ ಸರ್ ನಮ್ಮಲ್ಲಿ.
ಓ ಓ
ರೈತ ಸಮುದಾಯಕ್ಕೆ ಮಳೆ ಆದ ತಕ್ಷಣ ಕೊಡೋದು ಒಂದು ದೊಡ್ಡ ಕೆಲಸ ವ್ಯವಸ್ಥೆ ಅದು. ಅದು ಏನಿದೆ ಅಂತಂದ್ರೆ ನಾ ಆಗಲೇ ಹೇಳ್ದಂಗ ಒಂದ್ ಲಗ್ನದ ವ್ಯವಸ್ಥೆ ಇದ್ದಂಗೆ ಸರ್.
ಈ ಟೈಪ್. ಹ್ಮ್.
ಲಗ್ನದೊಳಗೆ ಒಂದ್ ಸರ್ತಿ ನಾವು ಹೇಳ್ಬೋದು 800 ಜನನು ಬರ್ತಾರ, ಒಂದೇ ಸರ್ತಿಗೆ 1600 ಜನನು ಬರ್ತಾರ. 800 ಜನ ಬಂದಾಗೂ ಕಂಟ್ರೋಲ್ ಆಗ್ಬೇಕು, 1600 ಜನ ಬಂದಾಗೂ ಕಂಟ್ರೋಲ್ ಆಗ್ಬೇಕು. ಅದು ಮೋಸ್ಟ್ ಇಂಪಾರ್ಟೆಂಟ್ ಇರುತ್ತೆ ಸರ್. ಯಾಕಂದ್ರೆ ಇರೋದ ಒಂದ್ 2 ಗಂಟೆ ಕೆಲಸ ಇರುತ್ತೆ ಅದರೊಳಗೆ.
ಹೌದು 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 ಹೌದು.
ಒಂದ್ ಸರ್ತಿ ಹಿಂಗ್ ನೋಡ್ಕೊಂಬರೋ ಸರ್ ಶಾಪ್,
ಹಾ, ಬನ್ನಿ ಬನ್ನಿ ಬರ್ರಿ ಬರ್ರಿ.
ಹಿಂಗ್ ಹೋಗೋಣ.
ಹ್ಮ್.
ಹ್ಮ್. ಇದು ನಿಮ್ಮ ತಂದೆ ಕಾಲದ ಜಮೀನು ಸರ್ ಇದು?
ಹೌದೌದು ಸರ್, ಅಜ್ಜರ ಕಾಲದ ಜಮೀನು ಸರ್ ಇದು.
ಹಾಂ, ಅಜ್ಜರ ಕಾಲದ.
ಅಜ್ಜರ ಬಳವಳಿಕೆಯಿಂದ ಬಂದಂತ ಜಮೀನು ಇದು.
ಹಾಂ, ಎಷ್ಟು ಎಕರೆ ಇದೆ ಸರ್ ಇದು?
16 ಎಕರೆ ಇದೆ ಸರ್ ನಮ್ದು. ಇದು 16 ಎಕರೆ ನಮ್ಗೆ ಬಂದಿರೋದು.
16 ಎಕರೆ. ಹಾಂ
ಈಗ ಮತ್ತೆ ಇದೆಲ್ಲ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡಿದ್ದೀವಿ ಸರ್ ನಾವು. ಸ್ವಲ್ಪ ಎಲ್ಲ ಲ್ಯಾಂಡ್ ಪರ್ಚೇಸ್ ಮಾಡಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ತಾ ಇದೀವಿ ಸರ್.
ಹಾಂ, ಹೋ ಹೋ.
ಅಜ್ಜನಿಂದ ಬಂದಿರೋದು, ತಂದೆಯವರಿಂದ ಬಂದಿರೋದು 16 ಎಕರೆ ನಮ್ಗೆ ಬಂದಿರೋದು ಸರ್ ಅದು. ಇದು ಅದೇ ರೀತಿ ಇದು ಹಾಲರ್, ಇದು ನಾವು ಕುಡಗಳು ಅಂತ ಹೇಳ್ತೀವಿ ಸರ್. ಕುಡ ಈಗೇನ ನಾವು ಹತ್ತಿ ಕಟ್ಟಿಗೆ ಹೊಲ, ಇವು ಹೊಲಗಳನ್ನ ಹರಗಾಕ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಇದು ಕುಡ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್. ಹರ್ಗಕ್ಕ. ಹ್ಮ್
ಇದನ್ನೆಲ್ಲ ಬಹಳ ಒಂದು ಇದ್ರೊಳಗೆ ರೆಡಿ ಮಾಡಿದ್ವಿ ಸರ್. ರೀಕಂಡೀಷನ್ ಮಾಡುವಂತ ಒಂದು ನಾವು ಮಷಿನ್ ಮಾಡ್ಕೊಂಡಿದ್ವಿ, ಕುಡಾಣಿ ಮಷೀನು ಮಾಡಿದ್ವಿ.
ಹ್ಮ್
ಅದನ್ನೆಲ್ಲ ರೈತರಿಗೆ ಮಣ್ಣಾದ ತಕ್ಷಣ ಹಣ ಕೊಡುವಂತ ಒಂದು ದೊಡ್ಡ ಕೆಲಸ ಮಾಡಿದ್ವಿ ಮೊದಲೆಲ್ಲ.
ಹ್ಮ್ ಹ್ಮ್
ಈಗ ಸ್ವಲ್ಪ ಅದು ಜೈದಾರ್ ಹತ್ತಿ ಹೋಗಿಂದ ಈಗ ಒಂದು ರೂಟಾವೇಟರ್ ಕಡೆ ಜಾಸ್ತಿ ಫಾರ್ಮರ್ ಕಮ್ಯುನಿಟಿದು, ರೈತ ಸಮುದಾಯದ ಒಂದು ಗಮನ ಜಾಸ್ತಿ ಆಗಿದೆ. ಈಗ ರೂಟರ್ಗೆ ಎಲ್ಲ ಹೋಗ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದು ಕಾಲ ಕಾಲಕ್ಕೆ ಎಲ್ಲ ಹಳೆ ಪದ್ಧತಿ ಹೋಗ್ತದ, ಹೊಸಾದ್ ಬರ್ತದ, ಅದು ಕಾಲಚಕ್ರ ಅದ ತಿರುಗ್ತಾ ಇರುತ್ತೆ ಸರ್.
ಹೊಸದು ಬರುತ್ತೆ.
ಅದಕ್ಕೆ ಏನು ಇದನ್ನ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಈಗೆಲ್ಲ ರೂಟೋವೇಟರ್ಗೆ ಅಡಿಕ್ಟ್ ಆಗಿದ್ದಾರೆ ರೈತರು. ಅಂದ್ರೆ ಈಗೆಲ್ಲ ಪಾಪ್ಯುಲರ್ ಆಗಿ ರೂಟೋವೇಟರ್ ಜಾಸ್ತಿ ಯೂಸ್ ಮಾಡ್ತಾ ಇದಾರೆ.
ಹೆಚ್ಚು ಕಡಿಮೆ ಕಮ್ತ್ ಹೋಗೇ ಬಿಟ್ಟವನ್ರಿ ಈಗ.
ಹಾ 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 ಈ ಹಳೆ ಪದ್ಧತಿ ಒಳಗೆ ಏನ್ ಕಮ್ತೈತೆ ಅದೆಲ್ಲ ಹೋಗೇ ಬಿಟ್ಟೆ. ಎತ್ತಿನ ಕಮ್ತಂತೂ ಹೋಗೇ ಬಿಟ್ಟೈತಿ.
ಹಾಂ.
ಟ್ರ್ಯಾಕ್ಟರ್ಗೆ ಬಂದ್ ನಿಂತಾರ. ಅದು ಟ್ರ್ಯಾಕ್ಟರ್ ಒಳಗೆ ಏನೈತೆ ಅಂದ್ರೆ ಈಗ ಬಟನ್ ಹಾಕಿದ್ರೆ ಹೊಲಕ್ಕೆ ಹೋಗಿ ಕೆಲಸ ಮಾಡ್ಕೊಂಡ್ ಬಂದಿರ್ಬೇಕು ಅಂತ ಅದು ಹುಡುಕ್ತಾ ಇದಾರೆ.
ಹ್ಮ್.
ಆ ವಿಚಾರವಾಗಿ ನಾವು ಏನೈತಿ ಕೆಲಸ ಮಾಡ್ಬೇಕು ಅಂದ್ರೆ ನಮ್ಮ ಮ್ಯಾಗ ಒತ್ತಡ ಜಾಸ್ತಿ ಐತಿ ಈಗ. ಅಂದ್ರೆ ಬಟನ್ ಹಾಕಿದ ತಕ್ಷಣ ಎಲ್ಲ ಮಾಡ್ಕೊಂಡ್ ಬರ್ಬೇಕಂದ್ರೆ ನಾವು ಕೆಲಸ ಜಾಸ್ತಿ ಮಾಡ್ಬೇಕು. ಈಗ ಈ ಅವ್ರ ಕೆಲಸ ಕಡಿಮೆ ಮಾಡ್ಬೇಕಂದ್ರೆ ನಾವು ಕೆಲಸ ಜಾಸ್ತಿ ಮಾಡ್ಬೇಕು.
ಓಕೆ.
ಹಿಂಗೆ ಒಂದು ಇದು ಇದೆ ಸರ್. ಸಂಶೋಧನೆ ಅನ್ನೋದು ಏನಿದೆಲ್ಲ ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆ ರೆಡಿ ಆಗುವಂಥದ್ದಲ್ಲ.
ಹ್ಮ್
ಸರ್ವಸಾಧಾರಣ ಒಂದು 4-5 ವರ್ಷದಾಗ ಒಂದ್ ಯಾವ್ದೋ ಒಂದು ಸಣ್ಣ ಸಂಶೋಧನೆ ಹುಡ್ತದೆ ಸರ್.
ಹಾಂ
ಅಂದ್ರೆ ಸಂಶೋಧನೆ ಅಂದ್ರೆ ಸ್ವಲ್ಪ ಕಷ್ಟದ ಕೆಲಸ ಅದು.
ಹಾಂ
ಈಗ ನೋಡಿ ಮಾಡೋದಂದ್ರೆ ಬಹಳ ಈಸಿ ಐತಿ, ಅದು ಯಾರಾದ್ರೂ ಮಾಡ್ಕೋತಾರ ಅದನ್ನ.
ಹಾಂ.
ಹಿಂಗಾಗಿ ಯಾರು ಸಂಶೋಧನೆ ಹುಚ್ಚಿಗೆ ಹೋಗಂಗಿಲ್ಲ.
ಹ್ಮ್.
ಸಂಶೋಧನೆ ಹುಚ್ಚಿಗೆ ಹೋದ್ರೆ ಎಲ್ಲ ಮೈ ಮೈ ಅರ್ಬಿ ಹರ್ಕೊಂಡು ಹೋಗ್ತಾರ ಅಂತ ಹೇಳ್ತಾರೆ ಇಲ್ಲೆಲ್ಲ ನಮ್ಮ ರೂಢಿ ಒಳಗೆ. ಹಂಗಿದೆ ಸರ್ ವ್ಯವಸ್ಥೆ. ಇದೆಲ್ಲ ನಮ್ದು ಸ್ಟಾಕ್ ನೋಡ್ಬೋದು ಸರ್. ಇದು ನೇಗಿಲಿಗೆ ಸಂಬಂಧಪಟ್ಟಂಗೆಲ್ಲ ಕುಳ ಅವನ್ನೆಲ್ಲ ಇಟ್ಟಿದ್ದೀವಿ ಸರ್ ಇದು.
ಓಕೆ. ಹ್ಮ್ ಹ್ಮ್
ಮತ್ತೆ ಅದೇ ರೀತಿ ವಿಶೇಷವಾಗಿ ಬಿತ್ತನೆ ಮಷಿನ್ ಏನಿದೆ ಹಾಲರ್ ಅಂತ ಹೇಳ್ತೀವಲ್ಲ ಸರ್, ಇದು ಬಹಳ ನಾವು ಸ್ಟಾಕ್ ಇಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದು 2ರಿಂದ 3 ಲಕ್ಷ ಹಾಲರ್ ಅನ್ನ ನೀವು ನೋಡ್ಬೋದು ಸರ್. ಅಲ್ಲಿವರೆಗೂ ನಾವು ಸ್ಟಾಕ್ ಇಟ್ಟಿದ್ದೀವಿ.
ಓ ಹೋ ಹೋ ಹೋ. ಹಾಂ,
ಇದು ನಮ್ಮ ಮೇನ್ ಪಾಯಿಂಟ್ ಅಲ್ಲಿ ಇಷ್ಟು ಸ್ಟಾಕ್ ಇದೆ. ಮತ್ತೆ ಪ್ರತಿ ಡೀಲರ್ ಹತ್ರನೂ ಇಷ್ಟು ಒಂದು 50-50 ಲಕ್ಷ ಸ್ಟಾಕ್ ಇದ್ದೇ ಇರುತ್ತೆ ಸರ್.
ಹೌದಾ?
ಹೌದೌದು ಸರ್.
ಓಕೆ. ಹಾಂ ಹಾಂ. ಡೀಲರ್ ಅಂದ್ರೆ ಬೇರೆದವ್ರು ತಗೋಬೋದಾ ಅಥವಾ ನಿಮ್ಮದೇ?
ಇಲ್ಲ ಇಲ್ಲ ಇಲ್ಲ, ನಾವು ಅಥೆಂಟಿಕ್ ಡೀಲರ್ ಅಂತ ಒಬ್ಬರನ್ನೇ ನೇಮಿಸಿರ್ತೀವಿ ಸರ್. ಅವ್ರಿಗೆ ಅಷ್ಟೇ ಇದನ್ನ ಮಾಡ್ತೀವಿ, ಬೇರೆದವ್ರಿಗೆ ನಾವು ಎಂಟರ್ಟೈನ್ ಮಾಡಂಗಿಲ್ಲ ಸರ್.
ಹೌದಾ? ಕೊಡಲ್ಲ. ಹಾಂ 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 ಹಾಂ
ಕೊಡಲ್ಲ ಸರ್, ಕೊಡಲ್ಲ. ಅಂದ್ರೆ ಒಂದು ಕ್ವಾಲಿಟಿ, ಒಂದು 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 ಒರಿಜಿನಾಲಿಟಿ ಉಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನ ಮೇಂಟೈನ್ ಮಾಡ್ತೀವಿ ಸರ್ ನಾವು.
ಹಾಂ. ಇಲ್ಲಿ ರೈತರು ಬಂದ್ರೆ ಅವರು ನೇರವಾಗಿ ಇದನ್ನೆಲ್ಲ ನೋಡ್ಬೋದಾ?
ನೋಡ್ಬೋದು ಸರ್, ಒಳಗೆ ಬಂದು ನೋಡ್ಬೋದು, ಅವ್ರಿಗೆ ಏನ್ ಬೇಕು ಇದನ್ನ ಮಾಡ್ಬೋದು, ಸಜೆಷನ್ ಮಾಡ್ಬೋದು, ತಗೊಳ್ಬೋದು.
ನೋಡ್ಬೋದು. ಹ್ಮ್.
ಅದು ವ್ಯವಸ್ಥೆ ಮಾಡಿದ್ವಿ.
ಹಾಂ.
ಜೊತೆಗೆ ಅದೇ ರೀತಿ ಒಂದು ಕೌಂಟರ್ನ ಮಾಡಿದೀವಿ ಸರ್ ನಾವಿಲ್ಲಿ.
ಹ್ಮ್ ಹ್ಮ್ ಹ್ಮ್.
ರೈತರಿಗೆ ಬಂದ ತಕ್ಷಣ ಅವ್ರ ಗಾಡಿ ಇಳಿದ ತಕ್ಷಣ ಕೊಡ್ಬೇಕು ಅಂತ ಒಂದು ವ್ಯವಸ್ಥೆನ ರೈತರಿಗೆ ಮಾಡ್ಕೊಂಡಿವಿ. ಇದೇ ಕೌಂಟರ್ ಅನ್ನ ಮಾಡ್ಕೊಂಡಿವಿ.
ಅಂದ್ರೆ ಈ ಬಿಡಿ ಬಿಡಿ ಭಾಗಗಳನ್ನ ಕೇಳೋದಕ್ಕೆ ಬರ್ತಾರೆ ಇಲ್ಲಿ ಅವರು.
ಬಿಡಿಭಾಗಗಳನ್ನ ನಾವು ಕೊಡುವಂತ ಒಂದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಬಂದ ತಕ್ಷಣ ರೈತರು ಏನ್ ಬೇಕನ್ನೋದು ಹೇಳ್ತಾರ, ಅದನ್ನ ತಕ್ಷಣಕ್ಕೆ ತಗೊಂಡ್ ಕೆಲಸ ಕೊಡೋ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಜೊತೆಗೆ ಅದನ್ನೆಲ್ಲ ಅಲ್ಲೆಲ್ಲ ಶೋರೂಮ್ಗಳನ್ನ ನಿರ್ಮಾಣ ಮಾಡಿದ್ವಿ. ಮುಂದೆಲ್ಲ ರೈತರು ಬಂದು ನಮ್ಮ ಪ್ರಾಡಕ್ಟ್ ಏನಿದೆ, ನಮ್ದು ಇದು ಸರ್ವಿಸ್ ಏನಿದೆ ಎಲ್ಲ ಅಲ್ಲೇ ನೋಡ್ಬೋದು, ಅಲ್ಲೇ ನೋಡ್ಬೋದು.
ಹ್ಮ್. ಅಲ್ಲೇ ನೋಡ್ಬೋದು.
ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ವಿ ಸರ್.
ಹ್ಮ್ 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 ಹ್ಮ್.
ಅದು ವಿಶೇಷವಾಗಿ ಏನೈತಿ, ಎಲ್ಲೂ ರೈತನಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯೊಳಗೆ ಬಹಳ ಪ್ರಯತ್ನ ಮಾಡ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ನ ಮನೆಯವ್ರಿಗೆ ಹೋಗಿ ಅದನ್ನ ಸರ್ವಿಸ್ ಕೊಡಬೇಕು ಅನ್ನುವಂಥದ್ದು ಒಂದು ವಿಚಾರ ಇಟ್ಕೊಂಡಿದ್ವಿ. ಹಂತ ಹಂತವಾಗಿ ಅದನ್ನು ನಾವು ಕ್ರಮಿಸ್ತೀವಿ ಅನ್ನೋದು ನನಗೆ ವಿಶ್ವಾಸ ಇದೆ ಸರ್. ಅದು ಈಗ ನಾವು ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂಗೆ ಇಷ್ಟೆಲ್ಲ ಮಾಡ್ತಾ ಇದೀವಿ.
ಓಕೆ, ಹಾಂ.
ಈಗ ರೈತ ಫಾರ್ಮರ್ ಕಮಿಟಿಯಿಂದ ಸಾಕಷ್ಟು ನಮಗೆ ಬಂದಿದೆ. ಅದು ಎಷ್ಟು ಅಂತಂದ್ರೆ ಹೇಳಕ್ಕಾಗಲಾರಷ್ಟು ಫಾರ್ಮರ್ ಕಮ್ಯುನಿಟಿಯಿಂದ ಅಂದ್ರೆ ರೈತ ಸಮುದಾಯದಿಂದ ಬಂದಿದೆ. ಈಗ ಏನೇ ಬಂದೈತಲ್ಲ ಅದನ್ನ ನಾವು ರೈತ ಸಮುದಾಯಕ್ಕನ ಧಾರೆ ಎರಿಬೇಕು ಅನ್ನುವಂಥದ್ದು ಒಂದು ವಿಚಾರ ಇಟ್ಕೊಂಡಿದೀವಿ. ಇನ್ನು ಮುಂಬರೋದ್ರಿಂದೊಳಗೆ ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಇಂಪ್ಲಿಮೆಂಟ್ಸ್ ಅದಾವ ಅಂತಂದ್ರೆ ಅವೆಲ್ಲ ಒಂದೇ ಛತ್ತಿನ ಬುಡಕ್ ಬರ್ಬೇಕು. ಈಗ ನಾವು ಸಪೋಸ್ ಆಗ ಇವನ ಮಾಲ್ ನೋಡ್ತೀವಿ, ಕಮರ್ಷಿಯಲ್ ಮಾಲ್ ನೋಡ್ತೀವಿ, ಬೇರೆ ಕಡೆ ಸಿಟಿ ಒಳಗೆಲ್ಲ ನೋಡ್ತೀವಿ. ಅಂಥದ್ದು ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾಲ್ ಯಾಕೆ ನಿರ್ಮಾಣ ಮಾಡಬಾರ್ದು ಅಂತ ಯೋಚನೆ ಮಾಡಿದೀವಿ. ಆ ದಿಶೆ ಒಳಗೆ ಒಂದು 8-9 ಎಕರೆದ್ದು ಒಂದು ಲ್ಯಾಂಡನ್ನ ಎಲ್ಲ ಈಗ ಪ್ರಿಪೇರ್ ಮಾಡ್ಕೊಂಡಿದೀವಿ.
ಓ ಹ್ಮ್
ಅದ್ರೊಳಗೆ ಬಿಲ್ಡಿಂಗ್ ಅನ್ನ ಸ್ಥಾಪನೆ ಮಾಡ್ತಾ ಇದೀವಿ.
ಓ
ಒಳಗೆ ಫಾರ್ಮರ್ ಕಾಲಿಟ್ಟಪ್ಪ ಅಂದ್ರೆ ಅವ್ನ ರಿಲೇಟೆಡ್ ಒಂದು ಸಣ್ಣ ಕುರ್ಚಿಗೆಯಿಂದ ಹಿಡ್ಕೊಂಡು ದೊಡ್ಡ ಹಾರ್ವೆಸ್ಟರ್ವರೆಗೂ ಅವ್ನಿಗೆ ಸಿಗಬೇಕು.
ಓ
ಅದನ್ನ ಒಂದು ಕೆಲಸ ಮಾಡ್ತಾ ಇದೀವಿ ಸರ್. ಅದು ಒಂದು 2-3 ವರ್ಷದಲ್ಲಿ ಅದು ಕಂಪ್ಲೀಟ್ ಆಗುವ ಒಂದು ಭಾವನೆ ಇದೆ ನಮಗದು, ಆಶಾಭಾವನೆ ಇದೆ, ಆಗ್ತದೆ ಖಂಡಿತವಾಗಿ. ನಮ್ಮ ರಿಟೈರ್ಮೆಂಟ್ ಟೈಮ್ವರೆಗೂ ಅಂತ ಅಂದ್ರೆ ಅಣ್ಣಿಗೇರಿ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಒಂದು ಹಬ್ಬ ಮಾಡೇ ಕೈ ಬಿಡ್ತೀವಿ ಅನ್ನುವಂಥದ್ದು ಈ ಸಂದರ್ಭದೊಳಗೆ ನಾ ಹೇಳ್ತೇನೆ ಸರ್.
ಈಗಲೇ ಕಾಣಿಸ್ತಾ ಇದೆ ಸರ್ ಇಷ್ಟು ಇಲ್ಲ.
<laughs> ಇನ್ನೂ ಆಗುತ್ತೆ ಸರ್. ಯಾಕಂದ್ರೆ ಆಗಿದ್ದು ಕಡಿಮೆ ಇದೆ, ಆಗೋದು ಭಾಳ ಇದೆ.
ಹಾಂ. ಹ್ಮ್
ಅಂದ್ರೆ ಮಾಡಿದ್ದು ಕಡಿಮೆ ಇದೆ, ಮಾಡೋದು ಭಾಳ ಇದೆ. ನಮ್ಮ ಒಂದು ವಿಚಾರದೊಳಗೆ ಮಾಡಿದ್ದು ಕಡಿಮೆ ಇದೆ, ಮಾಡೋದು ಭಾಳ ಇದೆ. ಅದಕ್ಕೆ ಯಾವಾಗೂ ಮಾಡಿದ್ದ ಇದ್ರ ಮೇಲೆ ನಾವು ಇದನ್ನ ಇಟ್ಕೊಂಡ್ ಕುಂದ್ರಬಾರ್ದು, ಇನ್ನೂ ಮಾಡುವಂತ ಒಂದು ಅಭಿಲಾಷೆ. ಯಾಕಂದ್ರೆ ಸೇವೆ ಎಷ್ಟು ಮಾಡಿದ್ರು ಕಡಿಮೆನೆ.
ಹ್ಮ್
ಈಗ ಫಾರ್ಮರ್ ನಮ್ಮ ರೈತ ಸಮುದಾಯ ಏನಂತ ಭಾಳ ಅಂದ್ರೆ ಭಾಳ ಒಂದು ತೊಂದರೆ ಒಳಗಿದೆ. ಅವ್ರಿಗೆ ಯಾವುದೇ ರೀತಿ ಒಂದು ಸಹಾಯ ಸಹಕಾರ, ಒಂದು ಅವ್ರ ತೊಂದರೆಗೆ ಸ್ಪಂದನೆ ಮಾಡುವಂತ ಒಂದು ವ್ಯವಸ್ಥೆ ಇಲ್ಲ. ಎಲ್ಲರೂ ಒಂದು ಕಮರ್ಷಿಯಲ್ ವಿಚಾರದೊಳಗೆ ಅವ್ರನ್ನ ಸುಲಿಗೆ ಮಾಡ್ತಾ ಇದಾರೆ. ನೋವಾಗ್ತದ ಅದು. ಈ ಶಬ್ದ ನಾವು ಉಪಯೋಗ ಮಾಡಬಾರ್ದು, ಆದ್ರೂ ನಾ ಹೇಳ್ತಾ ಇದ್ದೀನಿ, ಅದು ಆಗ್ಬಾರ್ದು. ಯಾಕಂದ್ರೆ ರೈತ ಭಾಳ ಮುಗ್ದಿರ್ತಾನೆ, ಅವನಿಗೆ ನಾವು ಅವಶ್ಯಕತೆಗೆನೆ ಹೆಚ್ಚಿಗೆ ನಾವು ಅವನಿಗೆ ಸುಲಿಗೆ ಮಾಡಿದ್ರೆ ತಪ್ಪಾಗುತ್ತ, ಆಗ್ಬಾರ್ದು.
ಹ್ಮ್.
ಅವನಿಗೊಂದು ಅವಕಾಶ ಕೊಡ್ಬೇಕು ಅವ. ಯಾಕಂದ್ರೆ ರೈತ ಅನ್ನ ಬೆಳೆಯೋ, ಅನ್ನ ಬೆಳಿತಾನಪ್ಪ ಅಂತಂದಾಗ ಅವನಿಗೆ ಒಂದು ವಿಶೇಷವಾದ ಗೌರವ ಸ್ಥಾನಮಾನ ಐತಿ. ನಾವ್ ಎಷ್ಟು ಅವಂಗ ಸಹಾಯ, ಎಷ್ಟೊಂದು ಒಳ್ಳೇದು ಒಂದು ಒಂದು ವ್ಯವಸ್ಥೆನ ಕೊಡ್ತೀವಿ, ಒಂದು ಒಂದು ಟೆಕ್ನಾಲಜಿನ ಕೊಡ್ತೀವಿ, ಅಷ್ಟು ಜಾಸ್ತಿ ಅನ್ನ ಬೆಳಿತಾನೆ. ಜಾಸ್ತಿ ಅನ್ನ ಬೆಳೆದ್ರೆ ಎಲ್ಲರೂ ಸಮೃದ್ಧಿಯಾಗಿರ್ತೀವಿ. ಅವ ಸಮೃದ್ಧಿಯಾಗಿದ್ರೆ ನಾವೆಲ್ಲ ಹೊಟ್ಟೆ ಊಟ ಮಾಡ್ತೀವಿ, ಜಗತ್ತು ಊಟ ಮಾಡ್ತದೆ, ಜಗತ್ತೆಲ್ಲ ಒಂದು ನೆಮ್ಮದಿಯಿಂದ ಭಾಳ ಬದುಕ್ತೈತಿ. ಯಾಕಂದ್ರೆ ರೂಟ್ ಲೆವೆಲ್ ಒಳಗೆ ನಾವು ಫಾರ್ಮರ್ನ, ರೈತನ್ನ ನಾವು ರಕ್ಷಣೆ ಮಾಡ್ದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಇರ್ತೀವಿ ಅಂತ ಹೇಳಿ ನಾನು ಅನ್ಕೋತೀವಿ ಸರ್.